ಓಯ್ ಆಯ್ತಂತ ತಾತ, ಮೀನೆಲ್ಲ ತೊಳೆದು ಬಿರ್ಬಿರ್ನೆ ಒಂಚೂರು ತೊಳಿತಾತ, ನಾನು ಹೋಗ್ಬೇಕು, ನನಗೆ ಗೊತ್ತಾಯ್ತು.
ಯಾಕ್ಲ ಪಾಪ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ಯಾ? ಎಲ್ಲೋಗ್ಬೇಕು ನೀನು? ಏನ್ ಹುಡುಗರ ಜೊತೆ ಆಟ ಆಡಕ್ ಹೋಗ್ಬೇಕೇನಾ? ಎಲ್ಲೂ ಬೇಡ, ಸುಮ್ನಿರು. ಓ, ಆಟ ಆಡಕ್ ಹೋಗೋದಕ್ಕೆ ಅಷ್ಟೊಂದು ಅರ್ಜೆಂಟ್ ಮಾಡ್ತಿದ್ಯಾ ಅವಾಗ್ಲೇ ನಾನು?
ಇಲ್ಲ ಕಣ್ತಾತ, ನಾನು ಎಲ್ಲೂ ಹೋಗಲ್ಲ, ಆಟ ಆಡಕ್ಕೆಲ್ಲ ಹೋಗ್ತಿರೋದು. ಹಂಗೇನಾದ್ರೂ ಆಟ ಆಡಕ್ ಹೋಗೋದಿದ್ರೆ ನಾನು ಅವಾಗ್ಲೇ ನೀನು ಹೋಗ್ತಿದ್ದೆ. ಚಂದು ಬಂದ್ ಕರೆದೋಗ್ಲಿಲ್ವಾ ಕ್ರಿಕೆಟ್ ಆಡಕ್ ಹೋಗ್ತಿದ್ದೀವಿ ಬಾರ್ಲಾ ಅಂತ? ನಾನು ಅವಾಗ್ಲೇ ನೀನು ಹೋಗ್ಲಿಲ್ಲ ಮೀನ್ ತೊಳಸ್ಬೇಕಂತ. ಈ ತಾತ ನೋಡಿ ಹೆಂಗ್ ಹೇಳ್ತೈತೆ. ತಾತ ಏನ್ ಗೊತ್ತಾ, ನಾನು ಹೋಮ್ ವರ್ಕ್ ಬರ್ಕೋಬೇಕಂತ ತಾತ, ಇನ್ನೂ ಅರ್ಧ ಪೇಜ್ ಬರೆಯೋದೈತೆ. ಅಷ್ಟರಲ್ಲಿ ಹೊಲತ್ತ ಬೇರೆ ಬಂದ ನಾನು, ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಮೀನ್ ಬೇರೆ ತೊಳಿತಾ ಕುತ್ಕೊಂಡ ನಾಳೆ ಹೋಮ್ ವರ್ಕ್ ತೋರಿಸ್ಬೇಕು. ಅದಕ್ಕೆ ಸಂಜೆ ಕಡೆಯಿಂದ ನನಗೆ ಹೋಮ್ ವರ್ಕ್ ಬರೋಕ್ಕೆ ಹಿಂಸೆ ಆಗುತ್ತೆ. ಇವಾಗ ಬರ್ಕೊಂಡ್ಬಿಡ್ತೀನಿ ಬೇಗ ಹೋಗ್ಬಿಟ್ಟು, ಅದಕ್ಕೆ ಹೇಳ್ತಿರೋದು.
ಕಣ್ಲ ಪಾಪ, ನೀನು ಓದ್ಕಣಕ್ ಹೋಗ್ತಿದ್ಯೋ ಏನ್ ಮೊಬೈಲ್ ಇಟ್ಕೊಂಡು ಆಟ ಆಡಕ್ ಹೋಗ್ತಿದ್ಯೋ ಏನ್ ಟಿವಿ ನೋಡಕ್ ಹೋಗ್ತಿದ್ಯೋ ಕರೆಕ್ಟಾಗಿ ಹೇಳ್ಬೇಕು. ಓ, ಏನಾರ ಕೆಲ್ಸ ಗಿಲ್ಸ ಅಂದ್ರೆ ಮಾತ್ರ ನಿನಗೆ ಹೋಮ್ ವರ್ಕ್ ಬರೆಯೋದು ಓದೋದು ಎಲ್ಲ ನೆನಪು ಬರುತ್ತೆ. ಮನೇಲಿ ಟಿವಿ ನೋಡ್ತಿರ್ಬೇಕಾದ್ರೆ, ಮೊಬೈಲ್ ಇಟ್ಕೊಂಡು ಆಟ ಆಡ್ತಿರ್ಬೇಕಾದ್ರೆ, ಹುಡುಗರ ಜೊತೆ ಊರ್ ಊರ್ ತಿರ್ಗಾಡ್ತಿರ್ಬೇಕಾದ್ರೆ ನಿನಗೆ ಏನು ನೆನಪು ಬರಲ್ಲ ಅಲ್ವೇಲ್ಲ ಪಾಪ? ಆ ಏನಾರ ಕೆಲ್ಸ ಹೇಳಿದ್ರೆ ಆಯ್ತು, ನಾಟಕ ಮಾಡ್ತೀಯಲ್ಲೋ ನೀನು. ಆ
ಇಲ್ಲ ಕಣ್ತಾತ, ನಿಜವಾಗ್ಲೂ ಹೇಳ್ತಿರೋದು, ನಿನಗೆ ಸುಳ್ಳು ಯಾಕೆ ಹೇಳಕ್ ಹೋಗೋಣ, ನಾನು ಎಲ್ಲೂ ಆಟ ಆಡಕ್ ಹೋಗಲ್ಲ. ಬೇಕಾದ್ರೆ ನಿನ್ಗೆ ಅಷ್ಟು ಅನುಮಾನ ಇದ್ರೆ ಬೇಕಾದ್ರೆ ಒಳಗಡೆ ಮೀನೆಲ್ಲ ತೊಳೆದಾದ್ಮೇಲೆ ನಿನ್ ಮುಂದೆನೆ ಕುತ್ಕೊಂಡು ನಾನು ಬರ್ಕೊಂತೀನಿ ಹೋಮ್ವರ್ಕ್. ಬೇಕಾದ್ರೆ ನೀನೇ ನೋಡುವಂತೆ ತಾ, ಬೇಕಾದ್ರೆ ನಾನು ಅಷ್ಟೊಂದು ಸುಳ್ಳು ಹೇಳಿದ್ರೆ. ಈ ತಾತಂಗೆ ನಿಜ ಹೇಳಿದ್ರು ಒಪ್ಕೊಳಲ್ಲ ಈ ತಾತ. ಯಾಕ ಹೋಗ್ತಾತ ಸುಮ್ನೆ, ನೀನ್ ಹಿಂಗ್ ಮಾಡ್ತಿದ್ರೆ ಅಷ್ಟೇನೆ ನಾನು ಬಿಟ್ಟು ಹೋಗ್ಬಿಡ್ತೀನಿ. ಏನೋ ನಮ್ ತಾತ ಪಾಪ ಅಂತ ನಾನು ಮೀನೆಲ್ಲ ತೊಳ್ಸಕ್ ಬಂದ್ರೆ ನೀನ್ ಏನೇನೋ ಬೈತಿರ್ತೀಯ ಆಗಾಗ್ಲ. ನಾನ್ ನೋಡೋರ್ಗ್ ನೋಡ್ತೀನಿ ಅಷ್ಟೇನೆ, ನಾನು ಬಿಟ್ಟು ಹೋಗ್ಬಿಡ್ತೀನಿ. ಇದ್ಯಾಕಜ್ಜ ಇನ್ನು ಮೀನ್ ತೊಳೆದಾಗಿಲ್ವಾ ನಿಮ್ದು? ಅಯ್ಯ ಅಯ್ಯ ಅಯ್ಯ, ಅದೆಷ್ಟೊತ್ತು ಮಾಡ್ತೀರೋ ಏನಪ್ಪ ಅತ್ಲಾಗಿ. ನಾನು ಕಾರಕ್ಕೆಲ್ಲ ರೆಡಿ ಮಾಡಿ ಮನೆ ಕೆಲಸ ಎಲ್ಲ ಮಾಡಿ ಬಂದ್ರು ನೀವಿನ್ನು ಮೀನ್ ತೊಳೆದಾಗಿಲ್ವಲ್ಲ ನಿಮ್ದು. ಹೋಗ್ರಿ ಅತ್ಲಾಗಿ, ಬಿರ್ಬಿರ್ನೆ ತೊಳೆಯೋದು ಒಂಚೂರು.
ನೋಡ್ದೆಲ್ಲ ಪಾಪ ನಿಮ್ಮ ಅಜ್ಜಿ ಹೆಂಗ್ ಮಾತಾಡುತ್ತಂತ. ಪರವಾಗಿಲ್ಲ ಕಣೆ ನೀನು ಒಂಥರ. ನಾನೇನ ಮಂಡಿ ನೋವು ಪಾಪ, ಕಾಲ್ ನೋವು ಆಗಲ್ಲ, ರಾತ್ರಿ ಎಲ್ಲ ಅಯ್ಯ ಅಂತಾಳೆ ಕಾಲ್ ನೋವು ಅಂದ್ಕೊಂಡು ನಾನ್ ಮೀನ್ ತೊಳೆದ್ ಕೊಟ್ರೆ ನೋಡ್ದ ನೀನ್ ಹೆಂಗ್ ಮಾತಾಡ್ತಿದ್ಯ ಅಂತ. ಪರವಾಗಿಲ್ಲ ಕಣೆ ನೀನು ಒಂಥರ. ಮೀನಾರ ತೊಳೆದಿದ್ದೇನೆ ನೀನು? ಇರಬರ ಮೀನೆಲ್ಲ ತೊಳಿಬೇಕು, ಆ ಸಿಪ್ಪೆ ಎಲ್ಲ ತೆಗ್ದು ತೊಳೆದು ಹೊಟ್ಟೆಲಿರೋದೆಲ್ಲ ತೆಗ್ದು ಟೈಮ್ ಆಗ್ದಂಗಿರುತ್ತ, ಒತ್ತಾಗ್ದಂಗಿರುತ್ತೇನೆ. ತಡಿ ಒಂದ್ ರೇಟು ಆಯ್ತು. ಓಹೋ, ಏನ್ ಮೀನ್ ತೊಳೆಯೋದಾದ್ರೆ ಹಿಂಗ್ ನೀರಿಗೆ ಹಾಕಿ ಎತ್ಕೊಂಡು ಎತ್ಕೊಂಬರೋದು ಅನ್ಕೊಂಡಿದ್ಯಾ ನೀನು ಒಂಥರ? ಆ
ಅಜಯ್ ಸುಮ್ನಿರು, ಈ ತಾತಂಗೆ ಕೋಪ ಬಂದೈತೆ. ಯಾಕ್ ಗೊತ್ತಾ? ಆ ಹೊಲ್ತಾವಿಂದ ಬೇರೆ ಬಂದಿದ್ದು ಸೀದಾ ಏನು ನೀರ್ಗೀರ್ ಏನೋ ಕುಡ್ದಂಗೆ ಆ ಮೀನ್ ತೊಳಿತಾ ಕುಂತೈತ್ ನೋಡು, ಸುಸ್ತಾಗಂಗ ಆಗ್ಬಿಟ್ಟೈತೆ. ನನ್ ಮೇಲೂ ಹಂಗೆ ರೇಗಾಡ್ತೈತೆ ಅವಾಗ್ಲಿಂದ. ನಾನು ಏನು ಮಾತಾಡ್ತಾನೆ ಇಲ್ಲ, ನೀನು ಸುಮ್ನೆ ಹೋಗು, ಅವಜ್ಜನೇ ಆಮೇಲೆ ಸರಿ ಆಗುತ್ತೆ. ಒಳ್ಳೆ ಇದಾಳಂಗ ಆಡ್ತೈತೆ. ಕೋಪ ಬಂದೈತೆ ಆ ತಾತಂಗೆ. ಮೀನ್ ತೊಳ್ಕೊಂಡ್ ಬರ್ತೀವಿ ಹೋಗ್ ನೀನು, ನೀನ್ ಇಲ್ಲಿ ಬರ್ಬೇಡ ಹೋಗು.
ಯಾಕೋ ನೀರ್ ಹಾಕ್ ಬಾರ. ಏನ ನಿಮ್ಮ ಅಜ್ಜಿಗ್ ಬೇರೆ ನಿಧಾನಕ್ಕೆ ಹೋಗ್ಬಿಟ್ಟು ಗುಸು ಗುಸು ಅಂತ ಕಿವಿಲೇನ ಹೇಳ್ತಿದ್ಯಾ? ಏನ್ ಚಾಡಿ ಹೇಳ್ತಿದ್ಯಾನ?
ಏಯ್ ಸುಮ್ನಿರು, ನಾನೇ ಯಾಕೆ ಚಾಡಿ ಹೇಳಕ್ ಹೋಗೋಣ ಅಜ್ಜಿಗೆ? ಈ ತಾತ ನೋಡಿ ಹೆಂಗ್ ಹೇಳುತ್ತೆ. 5 ರೂಪಾಯಿ ಕೊಡಜ್ಜಿ, ಅಂಗಡಿ ಮಂತ ಹೋಗ್ಬಿಟ್ಟು ಕುರ್ಕುರೆ ಪ್ಯಾಕೆಟ್ ತಗೊಂಬರ್ತೀನಿ, ನಾನ್ ತಿನ್ನಂಗಾಗೈತಂತ ಹೇಳ್ತಿದ್ದೆ ಅಷ್ಟೇ ನೆನೆ, ಇನ್ನೇನಿಲ್ಲ. ತಗ ನೀರ್ ಹಾಕ್ತೀನಿ ತೊಳಿ ಸುಮ್ನೆ, ಅದ್ಯಾಕೆ ಹಿಂಗ್ ರೇಗ್ತಿದ್ಯಾ ನೀನು?
ಇಲ್ಲ ಲೇ, ನಾಟಕಗಾರ ನನ್ ಮಗ ಕಂಡ್ಲ ನೀನು. ಆ ಕಡಿಮೆ ನಾಟಕಗಾರ ನನ್ ಮಗ ಅಲ್ಲ ನೀನು. ಓಹೋ, ಆಕಿಗ್ ನೀರು ಇರ್ಲಿ.
ಮನೆ ಒಳಗಡೆ ಫೋನ್ ರಿಂಗ್ ಆಗಂಗ್ ಕೇಳಿಸ್ತೈತೆ ನೋಡ್ಲಾ ಪಾಪ, ಫೋನ್ ಬಂದೈತೇನೋ, ರಿಂಗ್ ಆಗ್ತಿರಂಗೈತೆ ಕೇಳಿಸ್ಕ. ಕಣಜಿ ಉಕಣಜಿ, ಫೋನ್ ರಿಂಗ್ ಆಗ್ತೈತೆ, ಹೋಗಿ ಎತ್ಕೊಂಬರ್ತೀನಿ ತಡಿ. ಹೋಗಿ ಫೋನ್ ಎತ್ಕೊಂಬರ್ತೀನಿ, ಅಷ್ಟೊತ್ತವರೆಗೂ ಒಂಚೂರು ನೀರ್ ಹಾಕ್ತಿರು. ತಾತ ಮೀನ್ ತೊಳಿತಿರ್ಲಿ. ಹೋಗಪ್ಪ ಒಳಗು, ಅತ್ತೆ ಏನಾರ ಫೋನ್ ಮಾಡೈತೇನಂತ. ಅಲ್ಲೇ ನಿನ್ನೆ ಮಾಡಿದ್ ಇವತ್ ಮಾಡೇ ಇಲ್ಲ, ಈ ಟೈಮಿಗೆ ಮಾಡಿದ್ರೆ ಇನ್ನೇನ್ ಅತ್ತೆನೆ ಫೋನ್ ಮಾಡೋದು. ಒಳಗು. ಅಪ್ಪ ಫೋನ್ ಎತ್ತಿದೇನಾ? ಯಾರ್ದೋ ಫೋನು? ತಗಂಬ ತಗಂಬ ಇಲ್ಲಿ ಯಾರ್ದು? ಹ್ಞೂ ಹ್ಞೂ ತಡಿ ಅಜ್ಜಿ, ತಗೊಂಬಂದೆ, ಅತ್ತೆ ಫೋನ್ ಮಾಡೈತ್ ತಡಿ. ಹಲೋ ಅತ್ತೆ? ಹ್ಞೂ ಕಣತ್ತೆ, ಹ್ಞೂ ಚೆನ್ನಾಗಿದ್ದೀನಿ ಕಣತ್ತೆ ನಾನು. ಹ್ಞೂ ಊಟ ಇನ್ನೂ ಆಗಿಲ್ಲ ಕಣತ್ತೆ, ಮೀನ್ ತೊಳಿತಿದ್ದು ತಾತ ನಾನು ಅಜ್ಜಿ. ಹ್ಞೂ ಅಮ್ಮಯ್ಯ ಹೊಲ್ತಾ ಹೋಯ್ತೆ. ಹ್ಞೂ ಕಣತ್ತೆ. ಪಿಂಕಿ ಏನ್ ಮಾಡ್ತಿದ್ದಾಳೆ? ಹ್ಞೂ ಸರಿ ಕಣತ್ತೆ, ಆಯ್ತು. ಹ್ಞೂ ಹ್ಞೂ ನೋಡತ್ತೆ, ಅಜ್ಜಿ ಕೊಡ್ತೀನಿ ನೋಡು. ಅಲ್ಲ ಪಾಪ, ಅತ್ತೆನ ಫೋನ್ ಮಾಡಿರೋದು? ಅದೇ ಬೆಳಿಗ್ಗೆಯಿಂದ ಫೋನೇ ಮಾಡಿರಲ್ವಂತೆ ಕೇಳು. ತಗಳಜ್ಜಿ ನೀನೇ ಮಾತಾಡು, ಫೋನಲ್ಲಿ ಮಾತಾಡೋದಲ್ಲ ಈ ಅಜ್ಜಿ ನನಗ್ ಮಾತಾಡಿಸ್ತೈತೆ. ಮಣಿ ಚೆನ್ನಾಗಿದ್ದೇನಮ್ಮ? ಅದ್ಯಾಕಮ್ಮ ಫೋನೇ ಮಾಡಿರಲ್ಲ ಬೆಳಿಗ್ಗೆಯಿಂದ? ದಿನ ಅಲ್ಲ ನಾನು ಬೆಳಿಗ್ಗೆ ಫೋನ್ ಮಾಡ್ತಿದ್ದೆ, ಇವತ್ತು ಯಾಕೋ ಫೋನೇ ಮಾಡ್ಲಿಲ್ಲ ಏನಿಲ್ಲ. ಮಧ್ಯಾಹ್ನಕ್ಕೆ ಮಾಡಿದ್ದ? ಎಷ್ಟು ಗಂಟೆಗೆ? 12 ಗಂಟೆಗೆ. ಮೊಬೈಲ್ ಎಲ್ಲ ಮಂತಾವ್ಲನೆ ಬಿಟ್ಟು ನಾವು ಹೊಲ್ತಾ ಹೋಗಿದ್ದು ಕಣಮ್ಮ, ಇವಾಗಿನ್ನು ಬಂದು. ಹ್ಞೂ ಹ್ಞೂ ಊಟ ಇನ್ನೂ ಆಗಿಲ್ಲ ಕಣಮ್ಮ. ಹ್ಞೂ ಊಟ ಇನ್ನೂ ಆಗಿಲ್ಲ, ಯಾಕಂದ್ರೆ ಮೀನ್ ತೊಳಿತಾ ನಿಂತಿದೀವಿ. ಹ್ಞೂ ನಿಮ್ಮ ಅಪ್ಪಯ್ಯ ಮೀನ್ ತೊಳಿತೈತೆ. ಹ್ಞೂ ಮೀನ್ ತಗೊಂಡು ಬಹಳ ಚೆನ್ನಾಗಿದಾವೆ. ಮತ್ತಿನ್ನೇನಮ್ಮ, ಯಾಕೆ ಹಿಂಗ್ ಫೋನ್ ಮಾಡ್ಬಿಟ್ಟಿಯಾ? ಹಾ ನಮ್ಮ ಊರಿಗೆ ಬರ್ಬೇಕಾ? ಹಾ ನಿಮ್ಮಪ್ಪ ಹಿಂಗೂ ಕರ್ಕೊಂಬರೋಣ ಜೊತೆಗೆ? ಅಯ್ಯ ನಿಮ್ಮಪ್ಪ ಇನ್ನೆಲ್ಲಮ್ಮ ಬರುತ್ತೆ, ಇನ್ನು ರಾಗಿ ತೆನೆ ಏನು ಕುಯ್ಸಿಲ್ಲ ಏನಿಲ್ಲ, ಹೊಲತ್ತಾವ್ ಕೆಲ್ಸಗಳು ಬೇಕಾದಷ್ಟಿದಾವೆ. ನಿಮ್ಮಪ್ಪಯ್ಯ ಇವಾಗ ಇನ್ನೆಲ್ಲಿ ಬರುತ್ತಮ್ಮ? ಹೌದಾ? ಹ್ಞೂ ನೋಡೋಣ ತಾಳಮ್ಮ, ಹಂಗಾರೆ ಬರ್ತೀವಿ. ಹ್ಞೂ ಒಂದೆರಡು ದಿವಸ ಮಟ್ಟಿಗೆ ಬರ್ತೀವಿ ತಾ. ಹ್ಞೂ ಹ್ಞೂ ನಿಮ್ಮ ಅಣ್ಣ ಹಿಂಗೂ ಫೋನ್ ಮಾಡು, ಕುಮಾರಣ್ಣಂಗೂ ಒಂದು ಮಾತು ಫೋನ್ ಮಾಡು. 2 ದಿವಸ ಮಟ್ಟಿಗೆ ಹಸುಗಳನ್ನೆಲ್ಲ ನೋಡ್ಕೊಂತೀವಂತ ಹೇಳಿರಬೇಕಾರೆ ಬರ್ತೀವಿ. ಹ್ಞೂ ಪಾಪುಂಗೆ ಇನ್ನೆಲ್ಲಮ್ಮ ಕರ್ಕೊಂಬರಕ್ಕಾಗುತ್ತೆ, ಅವನಿಗೆ ಸ್ಕೂಲಿಗೆ ರಜೆ ಕೊಡಲ್ಲ ಏನಿಲ್ಲ. ಹ್ಞೂ ನೋಡಂತಾಳಮ್ಮ ಕರ್ಕೊಂಬರ್ತೀವಿ. ಅವ್ರ ಅಪ್ಪ ಹಿಂಗೂ ಒಂದು ಮಾತು ಕೇಳ್ತೀವಿ ತಾ. ಅವ್ರ ಅಪ್ಪ ಏನಾರು ಅವ್ರ ಅಪ್ಪ ಅಮ್ಮ ಕರ್ಕೊಂಡೋಗ್ರಿ ಅಂದ್ರೆ ಕರ್ಕೊಂಬರ್ತೀವಿ. ಹ್ಞೂ ಸರಿ ಕಣಮ್ಮ, ಆಯ್ತು ಇಡೋಣ.
ಯಾಕೆ ಅಮ್ಮಣಿ ಏನೋ ಊರಿಗೆ ಕರಿತಿದ್ದಾಳೆ, ಯಾಕೆ ಏನಾಯ್ತು? ಆ
ಏನಿಲ್ಲ ಕಣಜ, ನೀನ್ ಅದ್ಯಾಕೆ ಹಿಂಗ್ ದುಡುಕ್ತೀಯಾ? ಏನೂ ಆಗಿಲ್ಲ. ಏನಂದ್ರೆ ಅವರು ಹೊಸ ಮನೆ ಕಟ್ಸಿ ಒಂದ್ ವರ್ಷ ಏನೋ ಆಯ್ತಂತಲ್ಲ, ನಾಡ್ದಿಂದ ಏನೋ ಒಂದ್ ವರ್ಷ ಆಗುತ್ತಂತೆ. ಅದಕ್ಕೆ ದೇವ್ರನ್ನೆಲ್ಲ ಮನೆ ಕರ್ಕೊಂಬಂದು ಏನೋ ಪೂಜೆ ಏನೋ ಇಡ್ಸಿದಾರಂತೆ. ಅದಕ್ಕೆ ಬರ್ರಿ ಎಲ್ಲಾರುನು ಅಂತ ಫೋನ್ ಮಾಡಿದ್ಲು. ನೀನು ಆ ಪಾಪಂಗುನು ಕರ್ಕೊಂಬಾರಮ್ಮ ಅಂತ ಫೋನ್ ಮಾಡಿದ್ಲು, ನೀನು ಬರ್ಬೇಕಂತೆ ನೋಡು.
ಅಲ್ಲ ಕಣೆ, ನಾನು ಇನ್ನೆಲ್ಲೇ ಬರಕ್ಕಾಗುತ್ತೆ? ನಾಳೆ ನಾಡ್ದ್ರಲ್ಲಿ ಹೊಲ ಬೇರೆ ತೆನೆ, ರಾಗಿ ತೆನೆ ಬೇರೆ ಕುಯ್ಸ್ಬೇಕು, ಇನ್ನೆಲ್ಲ ಟೈಮ್ ಸಿಗುತ್ತೆ ಬರಕ್ಕೆ. ನೀನು ಆ ಪಾಪನ್ ಜೊತೆಲಿ ಕರ್ಕೊಂಡು ಹೋಗ್ಬಾ, ನೀನು ಪಾಪ ಇಬ್ರಾಳುನು, ನಾನು ಇನ್ನೆಲ್ಲಿ ಬರಕ್ಕಾಗುತ್ತೆ? ಇಲ್ಲಿ ಆ ಹುಡ್ಗ ಹುಡುಗಿ ಇಬ್ರಾಳೇನೆ ಹಸ್ಗಳೆಲ್ಲ ನೋಡ್ಕೊಂಡು ಹೊಲದ ಕಡೆ ತೋಟದ ಕಡೆ ಎಲ್ಲ ಇನ್ನೆಲ್ಲಿ ನೋಡ್ಕೊಂಡಿರ್ತಾರೆ. ಬೇಡ ಕಣ್ ಸುಮ್ನಿರು, ನೀನು ಹೋಗ್ಬಾ ಹುಡ್ಗನ್ ಕರ್ಕೊಂಡು. ನಾನು ಇಲ್ಲಿ ಹೊಲದ್ದು ತೋಟದ್ದೆಲ್ಲ ಕೆಲಸ ನೋಡ್ಕೊಂಡು ಹಸ್ಗಳೆಲ್ಲ ನೋಡ್ಕೊಂಡಿರ್ತೀನಿ, ಸರಿನಾ?
ನೋಡನ್ ತಡಿ ಅಜ್ಜ, ಆ ಹುಡುಗಂಗೊಂದ್ ಮಾತು ಕೇಳೋಣ. ಆ ಹುಡುಗಿನೂ ಫೋನ್ ಮಾಡ್ತೀನಂತ ಬೇರೆ ಹೇಳಿದಾಳೆ. ಹಸ್ಗಳನ್ನೆಲ್ಲ ನೋಡ್ಕೊಂತೀನಿ ಒಂದ್ ಮಟ್ಟಿಗೆ, ಒಂದ್ ದಿವಸದ ಮಟ್ಟಿಗೆ ಅಂತ ಹೇಳಿದ್ರೆ ಬೇಕಾದ್ರೆ ಹೋಗ್ ಬರೋಣಂತೆ ತಾ. ನಿನಗ್ ಬೇರೆ ನೋಡಂಗಾಗೈತೆ, ಅಪ್ಪ ಹಿಂಗ್ ನೋಡಂಗಾಗೈತೆ, ಕರ್ಕೊಂಬಾರಮ್ಮ ಅಂತ ಬೇರೆ ಹೇಳ್ತಿದ್ಲು. ಹೋಗ್ ಬರೋಣಂತೆ ತಾ, ಇಬ್ರಾಳುನು ಹೋಗೋಣಂತೆ. ಈ ಹುಡುಗ ಇನ್ನೇನ್ ಸ್ಕೂಲಿಗೆ ಹೋಗ್ಲಿ ಬೇಡ. ಅಕ್ಕಜಿ, ನನ್ನನ್ ಮಾತ್ರ ಅತ್ತೆ ಊರಿಗೆ ಕರ್ಕೊಂಡ್ ಹೋಗಲ್ಲ ಅಂತ ಹೇಳ್ತಿದ್ಯಾ? ಅತ್ತೆ ನೆನೆ ಫೋನ್ ಮಾಡಿ ಹೇಳೈತೆ ಕರ್ಕೊಂಬ ಪಾಪಂಗು ಅಂತ, ನೀನ್ ನೋಡಿದ್ರೆ ಕರ್ಕೊಂಡ್ ಹೋಗಲ್ಲ ಅಂತ ಹೇಳ್ತಿದ್ಯಾ? ಒಟ್ಟು ಹೊಟ್ಟೆ ಕಿಚ್ಚಿ ಅಜ್ಜಿ ನೀನಂತೂ. ನಾನ್ ಬರ್ತೀನಿ ಬಿಡಲ್ಲ, ನನಗೂ ಕರ್ಕೊಂಡ್ ಹೋಗೋ ಜೊತೆಗೆ ಅಷ್ಟೇನೇನೆ. ನೋಡ್ತತೆ ಈ ಅಜ್ಜಿ ಹೆಂಗ್ ಹೇಳ್ತೈತೆ. ಕಣಪ್ಪ, ನಿನ್ಗಂತೂ ನಾನು ಜೊತೆಗಂತೂ ಕರ್ಕೊಂಡು ಹೋಗಲ್ಲ. ನೀನ್ ಹುಟ್ಟು ತರ್ಲೆ, ಅಲ್ಲಿ ಒಂದ್ ತಾವ್ಲು ನೀರಲ್ಲ ಏನಿಲ್ಲ, ಹೇಳಿದ ಮಾತು ಕೇಳಲ್ಲ ಏನಿಲ್ಲ. ಇಲ್ಲಾಂದ್ರೆ ನಿಮ್ಮ ಅಪ್ಪ ಅಮ್ಮಯ್ಯನಿಂದ ಒಂಚೂರು ಭಯ ಭಕ್ತಿಯಿಂದ ಏನಾದ್ರು ಇರ್ತೀಯ. ಅಲ್ಲಿ ನಮ್ಮ ಮಾತೆ ಕೇಳಲ್ಲ ಏನಿಲ್ಲ. ಆ ಅಂಗಡಿ ಮಂತ ಓಡೋಗೋದು, ಅಲ್ಲಿ ಇಲ್ಲಿ ತಿರ್ಗಾಡಕ್ ಹೋಗೋದು, ಅದು ಇದು ಮಾಡ್ತಿರ್ತೀಯ. ಆ ಹುಡುಗಿ ಕರ್ಕೊಂಡು ಬೇಡವೇ ಬೇಡ, ಎಲ್ಲೂ ಕರ್ಕೊಂಡು ಹೋಗಲ್ಲ ನಿನ್ಗೆ. ತಿರ್ಗಾ ಬಂದ್ಬಿಟ್ಟು ಅಳ್ತಾ ಕೂತ್ಕೊಂತೀಯ ಬೇರೆ. ಮೇಷ್ಟ್ರು ಬೈತಾರೆ, ಮೇಷ್ಟ್ರು ಹೊಡಿತಾರೆ, ಸ್ಕೂಲ್ ತಾ ಬರ್ರಿ ಹೇಳಕ್ಕೆ, ಹಂಗೆ ಹಿಂಗೆ ಅಂತ ಬೇರೆ ನೀನ್ ಅಯ್ಯ ಅನ್ನಿಸ್ತೀಯ. ನೀನ್ ಸವಾಸನೆ ಬೇಡ, ನೀನು ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮನ ಹತ್ರ ಇರು, ನಾನು ನಿಮ್ ತಾತ ಹೋಗ್ ಬರ್ತೀವಿ, ಸರಿನಾ? ಯಾಕಜ್ಜಿ ಏನೇನೋ ಅಂತಿದ್ಯಾ? ಹಂಗಾರೆ ನಿನ್ ಮಾತ್ ನಾನು ಕೇಳಲ್ವಾ? ಹಂಗಾರೆ ಎಲ್ಲ ಒಂದ್ ದಿವಸ ಆಟ ಆಡಕ್ ಹೋಗಿದ್ದಕ್ಕೆ ಅದನ್ನೇ ನೀನ್ ಇಟ್ಕೊಂಡೈತಿ ಅಜ್ಜಿ. ನಾನು ಬರ್ತೀನಿ, ನನ್ಗೂ ಕರ್ಕೊಂಡ್ ಹೋಗಜ್ಜಿ ಪ್ಲೀಸ್ ಕಣಜ್ಜಿ. ಸರಿ ಆಯ್ತು, ಹೋಗೋಣಂತೆ ಸುಮ್ನಿರು. ನಿಮ್ಮ ಅಪ್ಪ ಇನ್ನು ನಿಮ್ಮ ಅಮ್ಮನ ಒಂದ್ ಮಾತು ಕೇಳೋಣ, ಹೋಗ್ ಬರ್ರಿ ಅಂತ ಹೇಳಿದ್ರೆ ಹೋಗ್ ಬರೋಣಂತೆ ಸುಮ್ನಿರು. ಇಟ್ಕೊಳ್ಳ ಪಾಪ, ಒಂದ್ ಕೈಯಿಂದ ಅದ್ಯಾಕೆ ಇಟ್ಕೊಂಡಿದೀಯಾ? ಎರಡ್ ಕೈಯಿಂದ ಇಟ್ಕೊಂಡ್ ನಡಿಲ್ಲ. ಅದನ್ನು ಬೀಳ್ಸ್ ಗಿಳ್ಸಿ ಮತ್ತೆ ಅದನ್ನು ಅಧ್ವಾನ ಮಾಡಿಯ ನೀನು. ಯಾಕತೆ ಮೀನ್ ಯಾವಾಗ ತಗೊಂಬಂದ್ರಿ? ನನಗ್ ಗೊತ್ತೇ ಇಲ್ಲ ನೀವು ಮೀನ್ ತಗೊಂಬಂದಿರೋದು. ಹಾ, ಅದ್ಯಾವಾಗ ತಗೊಂಡ್ರಿ ಮೀನ್ನ? ಏನಿಲ್ಲ ಕಣಮ್ಮ, ಆ ಕಡೆಯಿಂದ ಬರ್ತಿದ್ದು ನೋಡು, ನಿಮ್ಗೆಲ್ಲ ತಿಂಡಿ ಕೊಟ್ಟು ನಾನು ಪಾಪ ಅತ್ಲಾಗಿಂದ ಬರ್ತಿದ್ದು ನೋಡು. ಅವನು ಪಕ್ಕದವನು ಮೀನ್ ವ್ಯಾಪಾರ ಮಾಡ್ಕೊಂಡು ಬರ್ತಿದ್ದ, ಹಂಗೆ ರೋಡ್ ತವಲೆ ನಿಲ್ಲಿಸ್ಕೊಂಡು ವ್ಯಾಪಾರ ಮಾಡಿವು. ಬಹಳ ಚೆನ್ನಾಗಿತ್ತು ಮೀನು, ದೊಡ್ಡ ಮೀನು. ಆ ಹುಡುಗ ಬ್ಯಾಡ ಕಂಡ್ಲ ಪಾಪ, ನಮ್ಮ ಮನೇಲಿ ತೊಳೆಯವ್ರು ಯಾರು ಇಲ್ಲ ಕಣೋ, ದುಡ್ಡಿಲ್ಲ ಅಂದ್ರುನು ಅಯ್ಯ ದುಡ್ಡು ಕೊಡುವಂತೆ ತಗೊಳಜ್ಜಿ, ದೊಡ್ಡ ಮೀನ್ ಇದಾವೆ, 2.5 ಕೆಜಿ 3 ಕೆಜಿ ತೂಗ್ತವೆ, ಬಹಳ ಅಪರೂಪದ ಮೀನ್ ಇದಾವೆ, ಬಹಳ ಚೆನ್ನಾಗಿರುತ್ತೆ, ಸುಮ್ನೆ ತಗೊಳಜ್ಜಿ ಅಂತ ಕೊಟ್ಟೋದ ಕಣಮ್ಮ. ಪಾಪ ವಿಶ್ವಾಸ ಆಯ್ತು ನೋಡು, ಅದಕ್ಕೆ ದುಡ್ಡೇನ್ ಇಸ್ಕೊಂಡಿಲ್ಲ, ಇನ್ನೊಂದ್ ದಿವಸ ನಾನು ಇಸ್ಕೊಂತೀನಿ ತಗೊಳಜ್ಜಿ ಅಂತ ಒತ್ತಾಯ ಮಾಡಿ ಕೊಟ್ಟೋದ. ಬಹಳ ಚೆನ್ನಾಗಿದಾವ ಮೀನು, ತಗೊಳಮಣಿ ಮೀನು. ಹೋಗ್ ಸಾಂಬಾರ್ ಮಾಡ್ತೀಯಾ ನಾನೇ ಮಾಡೋಣ ಅತ್ಲಾಗಿ? ಖಾರಕ್ಕೆಲ್ಲ ರೆಡಿ ಮಾಡಿದೀನಿ, ನೀನೇನ್ ಖಾರಕ್ಕೆಲ್ಲ ರೆಡಿ ಮಾಡ್ಕೊಳೋದೇನಿಲ್ಲ. ಸಾಂಬಾರ್ ಮಾಡೋದು ಒಂದ್ ಬಾಕಿ ಐತೆ. ಅಲ್ಲ ಕಣಮ್ಮ, ಖಾರಕ್ಕೆ ಇದೊಂದ್ ಹಾಕಿಲ್ಲ ನೋಡಮ್ಮ, ಬೆಳ್ಳುಳ್ಳಿ ಒಂದ್ ಸಿಗ್ಲಿಲ್ಲ ನನ್ ಕೈಲಿ. ಬೆಳ್ಳುಳ್ಳಿ ಎಲ್ಲ ಐತ್ ನೋಡು, ಅದೆಲ್ಲಿಟ್ಟಿದೆ ಏನಮ್ಮ ಸಿಗ್ಲಿಲ್ಲ. ನಾನು ಹುಡ್ಕಾಡ ಅಷ್ಟು ಹುಡ್ಕಾಡಿ ಸುಮ್ನಾಗ್ ಬಂದೆ ಅತ್ಲಾಗಿ. ಇನ್ನೇನು ಆ ಬೆಳ್ಳುಳ್ಳಿ ಒಂದ್ ಹಾಕ್ಬಿಟ್ಟತ್ಲಾಗಿ ಮಿಕ್ಸಿಲಿ ಖಾರ ರುಬ್ಕೊಳದೆ ನೋಡು, ಬೆಳ್ಳುಳ್ಳಿ ಎಲ್ಲ ಐತಂತ. ಯಾತೆ ಹೋಗ್ರಿ ಅತ್ಲಾಗಿ, ಹಾಳಾದ್ ನನ್ ಬುದ್ಧಿಗೆ ಬೆಳ್ಳುಳ್ಳಿ ಇಲ್ಲ ಕಣತೆ, ಖಾಲಿ ಆಗ್ಬಿಟ್ಟೈತೆ. ನನ್ನ ಮಾಮೂನ ಹತ್ರ ತರ್ಸದೆ ಮರ್ತೋಗ್ಬಿಟ್ಟಿದ್ದೀನಿ ನೋಡ್ರಿ. ಮೊನ್ನೆ ಸಂತೆಗೆ ಹೋಗಿದ್ರು, ಸಂತೆಯಿಂದ ಆರಾಮಾಗಿ ತಗೊಂಬರೋರು. ಸಂತೆಗೆ ಹೋಗ್ಬೇಕಾದ್ರೂ ಹೇಳಿಲ್ಲ ಏನಿಲ್ಲ, ನಾನು ಹೇಳದೆ ಮರ್ತೋಗ್ಬಿಟ್ಟಿದ್ದೀನಿ ನಾನಂತೂ. ಒಳ್ಳೆ ಕೆಲಸ ಆಗೋಯ್ತಲ್ಲ ಇವಾಗ, ಏನ್ ಮಾಡೋದು ಏನಮ್ಮ ಅತ್ಲಾಗಿ. ಕಣಮ್ಮ, ನೀನ್ ನೆನ್ಪಿಟ್ಕೊಂಡು ಒಂದ್ ಮಾತು ಹೇಳೋದಲ್ವ, ನಿಮ್ಮ ಮಾಮ ಡೈರಿ ತಾವ್ ಹೋಗ್ಬೇಕಾದ್ರೆ ಅಲ್ಲೇ ಅಂಗಡಿ ತಾವೇನಾದ್ರೂ ತಗೊಂಡಾರ ಬರೋರು ಅಂಗಡಿ ತಾವ್ ಹೋಗ್ಬಿಟ್ಟು. ಒಳ್ಳೆ ಕೆಲಸ ಆಗೋಯ್ತಲ್ಲ ಇವಾಗ, ಏನ್ ಮಾಡೋದ ಏನಪ್ಪ. ಒಂದ್ ಕೆಲಸ ಮಾಡು, ನಾನು ನಮ್ ನೇತ್ರಮ್ಮನ ಹತ್ರ ಹೋಗಿ ಇಸ್ಕೊಂಬರ್ತೀನಿ. ಅವಳ ಹತ್ರನೂ ಇದಾವೋ ಏನ್ ಖಾಲಿ ಆಗಿದಾವೋ ಗೊತ್ತಿಲ್ಲ, ಎಲ್ಲ ಒಂತಾವ ನೋಡಿ ಇಸ್ಕೊಂಬರ್ತೀನಿ ಇವಾಗ ಈ ಸಾಂಬಾರ್ಗೆ ಆಗಂಗೆ. ಆಮೇಲೆ ಬೇಕಾದ್ರೆ ಅದೇನ್ ಮಾಡುವಂತೆ ಬಿಡು, ನಾಳೆ ಗಿಳೆ ಏನಾದ್ರು ತರಿಸಿದ್ರೆ ಆಗುತ್ತೆ, ಇನ್ನೇನ್ ಮಾಡಕ್ಕಾಗುತ್ತೆ. ನಾನು ಹೋಗಿ ನೇತ್ರಮ್ಮನ ಹತ್ರ ಇಸ್ಕೊಂಬರ್ತೀನಿ. ಸರಿ ಕಣತ್ತೆ, ಹಂಗೆ ಮಾಡ್ರಿ ಹೋಗ್ರಿ, ನೇತ್ರಕ್ಕನ ಹತ್ರ ನೀ ಇಸ್ಕೊಂಬರ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ. ನಾಳೆ ಏನಾದ್ರೂ ಮಾಮನ ಹತ್ರನೇ ತರ್ಸಿದ್ರೆ ಆಗುತ್ತೆ, ಇಲ್ಲ ಮುಂದಿನ ವಾರ ಸಂತೆಗಿಂತೆಗೆ ಹೋದ್ರೆ ತಗೊಂಬರ್ತಾರೆ, ಇನ್ನೇನ್ ಮಾಡೋಣ. ಒಂದೆರಡು ಈಗ ಹೋಗಿ ಅಂಗಡಿಲಿ ತಗೊಂಬಂದು ಆಮೇಲೆ ಬೇಕಾದ್ರೆ ಸಂತೆಯಲ್ಲಿ ಜಾಸ್ತಿ ತರ್ಸಿದ್ರೆ ಆಗುತ್ತೆ, ಹೋಗ್ರಿ, ಇನ್ನೇನ್ ಮಾಡೋಣ. ಇವಾಗ ಒಂದೆರಡು ಇಸ್ಕೊಂಬರ್ರಿ ಹೋಗ್ರಿ. ಪಾಪ ಸುನೀಲ, ನಿನ್ಗೇನು ಕೆಲ್ಸ ಇಲ್ಲ ಅಂದ್ರೆ ಹೋಗ್ಬಿಟ್ಟು ನಿಮ್ ನೇತ್ರತ್ತೆ ಅಂತ ಹೋಗ್ಬಿಟ್ಟು ಹೋಗಿ ಒಂದೆರಡು ಬೆಳ್ಳುಳ್ಳಿ ಇಸ್ಕೊಂಬ ಹೋಗಪ್ಪ. ನಾನ್ ಹೇಳ್ದೆ ಅಂತ ಹೇಳು, ಅಜ್ಜಿ ಹೇಳ್ ಕಳಿಸ್ತು ಕಣತ್ತೆ ಕೊಡ್ರಿ ಅಂತ ಇಸ್ಕೊಂಬ ಹೋಗಪ್ಪ. ಹೋಗಿ ಇಸ್ಕೊಂಬ ಹೋಗಪ್ಪ, ನನಗೆ ಕಾಲ್ ನೋವು ಬೇರೆ, ಕಾಲಾಗಲ್ಲ, ಓಡಾಡಕ್ಕಾಗಲ್ಲ ಏನಿಲ್ಲ, ಕಾಲ್ ನೋವು ಬಂದ್ಬಿಡುತ್ತೆ. ಹೊಲತ್ತಾವ ಬೇರೆ ಹೋಗ್ ಬಂದೆ ನೋಡು, ಅದಕ್ಕೂ ಅದಕ್ಕೂ ಕಾಲ್ ನೋವು ಬಂದ್ಬಿಡುತ್ತೆ ಕಣಪ್ಪ. ಹೋಗಿ ಇಸ್ಕೊಂಬರ್ತೀಯನಪ್ಪ? ಹ್ಞೂ ಕಣಜ್ಜಿ ಆಯ್ತು, ಹೋಗಿ ಇಸ್ಕೊಂಬರ್ತೀನಿ. ಅಜಿ ಅಜಿ ಮತ್ತೆ ಹೋಗಿ ಇಸ್ಕೊಂಬರ್ತೀನಿ. ಆದ್ರೆ ಅವಾಗ ಹೇಳಿದ್ದೆ ನೋಡು ನಾನು, ಫಿಶ್ ಕಬಾಬ್ ಮಾಡ್ಕೊಡ್ರಿ ಅಂತ. ಫಿಶ್ ಕಬಾಬ್ ಮಾಡ್ಕೊಡ್ತೀನಿ ಅಂದ್ರೆ ಮಾತ್ರ ನಾನು ಹೋಗಿ ಇಸ್ಕೊಂಬರ್ತೀನಿ, ಇಲ್ಲ ಅಂದ್ರೆ ಹೋಗಿ ಇಸ್ಕೊಂಬರಲ್ಲ ನೋಡಿ. ಇವಾಗ್ಲೇ ಹೇಳ್ತಿದ್ದೀನಿ, ಅಮ್ಮನ ಹತ್ರ ಹೇಳ್ಬಿಟ್ಟು ನೀನ್ ಮಾಡಿಸ್ಕೊಡ್ಬೇಕು ಫಿಶ್ ಕಬಾಬ್ನ. ಮಾಡ್ಕೊಡ್ತೀಯಾ? ಹೋಗ್ಲ ಪಾಪ, ನಾನು ಮಾಡ್ಕೊಡ್ತೀನಿ ಹೋಗು. ನನ್ಗೂನು ತಿನ್ನಂಗ ಆಗೈತೆ, ಬಹಳ ದಿವಸ ಆಗೈತೆ ತಿಂದು, ಯಾವತ್ತು ಮಾಡಿಲ್ಲ. ಮೊನ್ನೆ ಏನು ನಿಮ್ ನೇತ್ರತ್ತೆ ಹಂಗಂತ ಹೇಳ್ತಿದ್ರು, ಫಿಶ್ ಕಬಾಬ್ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ, ಇವತ್ತು ಮೀನು ಜಾಸ್ತಿ ಇದಾವೆ, ದೊಡ್ಡ ಮೀನು, ಹೋಗ್ ಮಾಡ್ಕೊಡ್ತೀನಿ, ಚೆನ್ನಾಗಿರುತ್ತೆ, ತಿನ್ನುವಂತೆ ಹೋಗಪ್ಪ. ಹೋಗಿ ಇಸ್ಕೊಂಬ ಓಡೋಗು ಬೇಗ, ಕರೆಂಟ್ ಗಿರೆಂಟ್ ಹೋದತ್ತು. ಹ್ಞೂ ಹ್ಞೂ ಸರಿ ಕಣಮ್ಮ ಆಯ್ತು, ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ನೋಡಿ ಇವಾಗ, ಸ್ಪೀಡಾಗಿ ಹೋಗಿ ಸ್ಪೀಡಾಗಿ ಬರ್ತೀನಿ. ಅಜಿ ಅಜಿ ತಗೊಳಜಿ, ಮೀನಿಂದ ತಟ್ಟೆ ಇಟ್ಕ ತಗೊಳಜಿ, ಇಲ್ಲಿ ಹೋಗಿ ಬರ್ತೀನಿ, ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ. ರುಣ್ ರುಣ್ ನೋಡಿ ಗಾಡಿ ಹೊರಡುತ್ತೆ ನೋಡು, ರುಣ್ ರುಣ್ ರುಣ್.
ಹೋಗ್ಲಾ ಪಾಪ, ಬಿದ್ಗಿದ್ದೀಯೋ? ನಿಧಾನ ನಿಧಾನ, ಜಾರ್ಗಿರಿ ಎಲ್ಲಾರ ಬಿದ್ಗಿದ್ಯಾ ಮತ್ತೆ ಕಾಲ್ಗೆ ಕೈಗೋ ಏನಾರ ಮಾಡ್ಕೊಂಡಿದ್ಯಾ? ನಿಧಾನಕ್ಕೆ ಹೋಗ್ಬಾರಪ್ಪ. ಹ್ಞೂ, ನಾನು ಹೋಗ್ ಬರ್ತೀನಿ ಬಿಡಜಿ, ನೀನ್ ತಲೆ ಕೆಡಿಸ್ಕೊಬೇಡ. ಹೌದ್ರೇಂದ್ರಪ್ಪ, ನಮ್ಮ ಹುಡ್ಗ ಎಷ್ಟು ಖುಷಿ ಆಗಿದಾನೆ. ಮನೇಲಿ ಮೀನಿನ ಸಾರು ಕೋಳಿ ಸಾರು ಏನಾರ ಮಾಡಿದ್ರೆ ಆಯ್ತು, ಅವನಿಗೆ ಹಿಡಿಯಕ್ಕಾಗಲ್ಲ ಕಣ್ರಪ್ಪ, ಎಲ್ಲೆಲ್ಲದ್ ಖುಷಿ ಆಗ್ಬಿಡುತ್ತೆ ಅವನಿಗಂತೂ. ಅತ್ತೆ, ನೇತ್ರತ್ತೆ ನೇತ್ರತ್ತೆ, ಎಷ್ಟು ಕೂಕೊಂಡ್ರು ನಾನು ಯಾರು ಬರ್ತಿಲ್ಲ. ನೇತ್ರತ್ತೆ ಐತೋ ಇಲ್ವೋ, ಈ ಚಂದು ಎಲ್ಲೋದ್ನೋ ಏನಪ್ಪ. ಚಂದು, ಲೋ ಚಂದು, ಚಂದುಲೇ, ಇದ್ಯಾಕಲ್ಲ ಸುನಿಲ ಹಿಂಗ್ ಬಂದ್ಬಿಟ್ಟಿದ್ಯಾ ನಮ್ಮಂತವ? ಯಾವತ್ತೂ ಇಲ್ದಿದ್ದು ಅಪರೂಪ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ? ನನ್ನ ನೋಡ್ಕೊಂಬಂದ. ನಾನು ಹೋಮ್ವರ್ಕ್ ಬರೀತಾ ಕುಂತಿದ್ದೆ ಕಣೋ, ನಾಳೆ ಹೋಮ್ವರ್ಕ್ ತೋರಿಸ್ಬೇಕು ನೋಡು, ಇಲ್ಲಾಂದ್ರೆ ಮೇಷ್ಟ್ರು ಒಯ್ತಾರೆ ಅಂತ ಇವತ್ತೇನೆ ಹೋಮ್ವರ್ಕ್ ಎಲ್ಲ ಬರ್ಕೊಂತಿದ್ದೆ ಕಣೋ. ಏನ್ ಸಮಾಚಾರ? ಯಾವತ್ತೂ ಇಲ್ದಿದ್ದು ಹಿಂಗ್ ಹುಡ್ಕೊಂಬಂದ್ಬಿಟ್ಟಿದ್ಯಾ ನನ್ಗೆ? ನನ್ನ ಮಗನೇ, ಲೋ ಚಂದು, ನಾನು ನಿನ್ನ ಹುಡ್ಕೊಂಬಂದಿಲ್ಲ, ನಾನು ನೇತ್ರತ್ತೆ ತಾವ್ ಬಂದೆ ಕಣಲ್ಲ. ಇಲ್ವಾ ನೇತ್ರತ್ತೆ? ಅಮ್ಮ ಅಡಿಗೆ ಮನೇಲಿ ಇರ್ಬೇಕು, ತಡಿಲ ಕೂಗ್ತೀನಿ, ಕೂಗ್ ಕರ್ಕೊಂಬರ್ತೀನಿ ತಡಿ. ಯಾಕಮ್ಮ ಇವಾಗ? ಹಾ, ಏನಿಲ್ಲ ಕಣಲೋ, ನಮ್ಮ ಮನೇಲಿ ಇವತ್ತು ಮೀನ್ ತಗೊಂಡಿದೀವಿ. ನಮ್ಮ ಅಜ್ಜಿ ಅವತ್ತು ನೇತ್ರತ್ತೆ ಮಾಡಿತ್ತು ನೋಡು, ಭಾನುವಾರ ಫಿಶ್ ಕಬಾಬು ಅವೆಲ್ಲ ಮಾಡ್ಕೊಡ್ತೀನಿ ಅಂತ ಹೇಳ್ತು. ಅದಕ್ಕೆ ನೇತ್ರತ್ತೆ ತವ ಬೆಳ್ಳುಳ್ಳಿ ಇಸ್ಕೊಂಬ ಅಂತ ಹೇಳ್ ಕಳಿಸ್ತು ಕಣ, ಅದಕ್ಕೆ ಇಸ್ಕೊಂಡು ಹೋಗಕ್ ಬಂದೆ. ಕೂಗು ನೇತ್ರತ್ತೆಗೆ ಬೇಗ. ಅದಕ್ಕೆ ಇವತ್ತು ನಿನ್ ಮನೆಯಿಂದ ಆಚೆ ಕಡೆನೇ ಒಳ್ಳಿಲ್ಲ ಇವತ್ತು. ನನಗೆ ಗೊತ್ತಿತ್ತು ಕಣ್ಲ, ನಿಮ್ ಮನೇಲಿ ಮೀನ್ ಸಾರ ಕೋಳಿ ಸಾರ ಕುರಿ ಸಾರ ಮಾಡ್ಬಿಟ್ರೆ ಆಯ್ತು, ನಿನ್ ಮನೆಯಿಂದ ಆಚೆ ಕಡೆನೇ ಒಳ್ಳಲ್ಲ ಕಣ್ಲ ನೀನು. ಥೂ, ಇದೇನ್ಲ ಸುನಿಲ ಹಿಂಗೆ ನೀನು ಮಟನ್ ಸಾರು ಅಂದ್ರೆ ಅಷ್ಟಿಷ್ಟನಾ ನಿನಗೆ? ಆ ಅಲೋ ನನ್ನ ಮಗನೇ ಚಂದ, ಆಡ್ಕೋಬೇಡ, ನನಗಿಷ್ಟ ಕಣಪ್ಪ ಚಿಕನ್ನು ಮಟನ್ ಅಂದ್ರೆ. ಅದಕ್ಕೆ ಏನಾಯ್ತು ಇವಾಗ? ನೀನೇನ್ ತಿನ್ನಲ್ವಾ ಹಂಗಾರೆ? ನನಗ್ ಮಾತ್ರ ಆಡ್ಕೊಳ್ತೀಯಲ್ಲ? ಅಲ್ಲಪ್ಪ ಸ್ವಾಮಿ, ನಾನು ನಿನ್ನಷ್ಟೇನ್ ತಿನ್ನಲ್ಲ, ಒಂಚೂರು ಚೂರು ತಿಳಿಯಿಂದ ತಿಂದು ಒಂದ್ ಎರಡು ಪೀಸ್ ತಿಂತೀನಿ ಅಷ್ಟೇನೆ, ನಿನ್ನಂಗ್ ತಿಂತೀನ. ನೀ ನನ್ನ ಮಗ ನೆಲ್ಲಿ ಮೂಳೆನೆ ಬೇಕು ನನ್ ಕಣಜ್ಜಿ ಅಂತ ನೀನ್ ಆಟ ಹಿಡಿತ್ಯಾತ. ನಿಮ್ಮ ಅಜ್ಜಿ ಅವತ್ ಬಂದು ನಮ್ಮ ಅಮ್ಮಯ್ಯನ ಮುಂದೆ ಹೇಳ್ತಿತ್ತು ಗೊತ್ತಾ, ನಮ್ಮ ಹುಡ್ಗ ನೆಲ್ಲಿ ಮೂಳೆ ಬೇಕಂತ ಆಟ ಮಾಡ್ತಿದ್ದ ಅಂತ. ಥೂ ನಿನ್ನ ವಾಗತ್ಲಾಗಿ. ಲೋ ಚಂದ ನೋಡ, ಆಡ್ಕೊಬೇಡ, ಇವಾಗ ಹೇಳ್ತಿದೀನಿ. ನಮ್ಮ ಅಜ್ಜಿ ನನ್ನ ಮಾನ ಮರ್ಯಾದೆ ಎಲ್ಲ ಎಲ್ಲರ ಮುಂದೆನೂ ಬಂದು ತೆಗಿತೈತಲ್ಲ. ಥೂ, ನಮ್ಮ ಅಜ್ಜಿ ಹುಟ್ಟು ಹೊಟ್ಟೆ ಕಿಚ್ಚಜ್ಜಿ. ತಡಿ ಮಾಡ್ತೀನಿ ನಮ್ಮ ಅಜ್ಜಿಗೆ ಒಂಚೂರು ಹೋಗ್ಬಿಟ್ಟು. ಚಂದ ನೋಡಿ, ಇನ್ನೊಂದ್ಸಲಿ ಆಡ್ಕೊಂಡ್ಬಿಟ್ರೆ ಅಷ್ಟೇನೆ, ನೀನೊಬ್ಬ ಫ್ರೆಂಡ್ ಇಲ್ಲ ನೀನು, ಹಿಂಗೆಲ್ಲ ಆಡ್ಕೋಬಾರ್ದು ಕಣಲೋ. ಮತ್ತೆ ಅವಾಗ ಕ್ರಿಕೆಟ್ ಆಡಕ್ ಬಾರ್ಲಾ ಅಂತ ಬಂದ್ ಕರೆದ್ರು ಬರ್ಲಿಲ್ಲ ನೀನು, ಅದಕ್ಕೆ ಆಡ್ಕೊಂಡೆ ಕಣಪ್ಪ. ಸರಿ ಬಿಡು, ಅದ್ಯಾಕೆ ಹಿಂಗ್ ಮಕ ಮಾಡ್ಕೊಳ್ತೀಯ? ನಮ್ಮ ಅಮ್ಮ ಹಿಂಗ್ ಕರಿತೀನಿ ತಡಿ. ಅಮ್ಮ, ಅಮ್ಮೋಯ್, ಸುನಿಲ ಬಂದ ನೋಡಮ್ಮ, ಕರಿತಿದ್ದಾನೆ. ಅಪ್ಪ ಸುನಿಲ, ಯಾಕೆ ಹಿಂಗ್ ಬಂದಿಯ ಮಂತವ? ಯಾಕೆ ಏನಾರ ಬೇಕಿತ್ತೇನಾ? ಅಜ್ಜಿ ಏನಾರ ಹೇಳ್ ಕಳಿಸ್ತಾ? ಕಣತೆ, ಅಜ್ಜಿ ಹೇಳ್ ಕಳಿಸ್ತು, ನೇತ್ರತ್ತೆ ತಾವ್ ಹೋಗ್ಬಿಟ್ಟು ಬೆಳ್ಳುಳ್ಳಿ ಇಸ್ಕೊಂಬರ್ಲ ಪಾಪ, ನಮ್ಮ ಮನೇಲಿ ಖಾಲಿ ಆಗಿದಾವೆ, ಹೋಗ್ ಒಂದೆರಡು ಬೆಳ್ಳುಳ್ಳಿ ಇಸ್ಕೊಂಬ ಅಂತ ಹೇಳ್ ಕಳಿಸ್ತು ಕಣತೆ.
ಬೆಳ್ಳುಳ್ಳಿ ಅಂದ್ಲ ಪಾಪ, ತಗೊಂಬಂದ್ ಕೊಡ್ತೀನಿ ತಡಿ, ಒಂದೆರಡ ತಗೊಂಬಂದ್ ಕೊಡ್ತೀನಿ ತಡಿ. ಅಲ್ಲ ಕಡ್ಲ ಪಾಪ, ಇವಾಗ ಯಾಕೋ ಬೆಳ್ಳುಳ್ಳಿ? ಅಮ್ಮಯ್ಯ ಇನ್ನು ನಮ್ ಜೊತೆನೆ ಇವಾಗಿನ್ನು ಹೊಲ್ತಾವಿಂದ ಬಂತು, ಏನ್ ಮಾಡ್ತಿದ್ದೀರಾ? ಇಷ್ಟ್ ಬಿರಿನ ಏನೋ ಮಾಡ್ತಿರಂಗಿದ್ದೀರಾ? ಕಣತೆ ಮೀನ್ ತಗೊಂಡಿದೀವಿ ಮೀನ್ ಸಾಂಬಾರ್ ಮಾಡಕ್ಕೆ. ಮತ್ತೆ ಅತ್ಲಾಗಿಂದ ಬರ್ತಿದ್ದು ನೋಡಿ, ನಿಮ್ಗೆ ತಿಂಡಿ ಕೊಟ್ಟು ಹೊಲ್ತಾವಿಂದ ಬರ್ತಿದ್ದು ನಾನು ಅಜ್ಜಿ. ಅವಾಗ ಮೀನು ಅಣ್ಣ ಬಂದಿದ್ದ, ಮೀನ್ ತಗೊಂಡ್ ಬಂದು ನಾನು ಅಜ್ಜಿ ಇಬ್ರಾಳನ್ನು ತೊಳೆದು ರೆಡಿ ಮಾಡಿದ್ದು. ಅಷ್ಟ್ರಲ್ಲಿ ಅಮ್ಮಯ್ಯ ಬಂದಿದ್ದು ಖಾರ ರೆಡಿ ಮಾಡಕ್ಕೆ ಬೆಳ್ಳುಳ್ಳಿ ಈರುಳ್ಳಿ ಖಾಲಿ ಆಗಿತ್ತು. ಅದಕ್ಕೆ ಹೇಳ್ ಕಳ್ಸಿರು, ಹೋಗ್ ನೇತ್ರತೆ ತಗೋ ಒಂದೆರಡು ಬೆಳ್ಳುಳ್ಳಿ ಇಸ್ಕೊಂಬ ಒಡಗು ಅಂತ ಹೇಳಿರು. ಅದಕ್ಕೆ ಬಂದೆ ಕಣತೆ ನಾನು, ನೀನು ಹುಡ್ಕೊಂಡು ನಿಂತಾವ ಇಸ್ಕೊಂಡು ಹೋಗೋಣಂತವು. ಹೌದನಪ್ಪ, ಹಂಗಾರೆ ಮೀನ್ ಸಾಂಬಾರ್ ಮಾಡ್ತಿದ್ದೀರನ್ನು? ಏನೇನೋ ಮಾಡ್ತೀರಪ್ಪ ನೀವಂತೂ, ಯಾವಾಗಲೂ ಮಟನ್ ಚಿಕನ್ನು ಮೀನು ಏನಾದ್ರೂ ಒಂದ್ ಮಾಡ್ತಾನೆ ಇರ್ತೀರಾ. ತಡಿ ತಗೊಂಬಂದ್ ಕೊಡ್ತೀನಿ, ತಗೊಂಡೋಗುವಂತೆ. ಅಲ್ಲ ನನ್ನ ಮಗನೇ ಸುನಿಲ, ಅದಕ್ಕೆ ನೀವು ಅದು ಕ್ರಿಕೆಟ್ ಆಡಕ್ ಬರ್ಲಿಲ್ಲ ನೀನು? ಮಂತ ಬಂದು ಕರೆದ್ರು ನಾನು ಬರ್ಲಿಲ್ವಲ್ಲ ನೀನ್ ಕ್ರಿಕೆಟ್ ಆಡಕ್ಕೆ. ಆದ್ರೂ ನನಗೆ ಡೌಟ್ ಬಂತು, ನನ್ನ ಮಗನೇ ಮನೇಲಿ ಏನಾದ್ರೂ ಮಟನ್ ಚಿಕನ್ ಮಾಡ್ಬಿಟ್ರೆ ಮನೆಯಿಂದ ಆಚೆ ಕಡೆ ಓಡಲ್ವಲ್ಲ ನೀನು. ಥೂ ನಿನ್ನ ವಾಗತ್ಲಾಗಿ. ನೀನು ನಮ್ ಜೊತೆ ಕ್ರಿಕೆಟ್ ಆಡಕ್ಕೆ ಏನಾದ್ರು ಬಂದಿದ್ರೆ ಮೀನ್ ಯಾರು ಎತ್ಕೊಂಡು ಹೋಗ್ತಿದ್ರಲ್ಲ ನಿನ್ನ. ಲೋ ಆ ಲೋ ನನ್ನ ಮಗನೇ ಚಂದು, ಆಡ್ಕೋಬೇಡ ಅಂತ ಹೇಳ್ತಿದ್ದೀನಿ ನೋಡು. ಯಾಕ ಅತಿ ಆಯ್ತು ಕಣಲ್ಲ ನಿಂದು. ನಾನ್ ನೋಡೋರು ನೋಡ್ಬಿಟ್ಟು ಏನಿಲ್ಲ ನೇತ್ರ ತೆಗಳ್ಬಿಡ್ತೀನಿ ನೋಡು. ಯಾಕ ಆಡ್ಕಣ್ತಾನೆ ನನ್ನ ಮಗ ಇವನು. ಸರಿ ಸರಿ ಆಯ್ತು ಬಿಡು, ಬೇಜಾರ್ ಮಾಡ್ಕೋಬೇಡ. ಅಲ್ಲ ಕಣಲ್ಲ ಸುನಿಲ, ನೀನಂತೂ ಮಿತ್ರ ದ್ರೋಹಿ ಕಣಲ್ಲ ನೀನಂತೂ. ಥೂ ನಿನ್ನ, ನೀನು ಒಬ್ಬ ಫ್ರೆಂಡ್ ಅಲ್ಲ ನೀನು. ನನ್ನ ಮಗನೇ ಹೋಗಲ್ಲದಲ್ಲ. ಅಲ್ಲ ಕಣ್ಲ, ನಿಮ್ ಮನೇಲಿ ಮೀನಿನ ಊಟ ಮಾಡಿದ್ರು ನನಗೊಂದ್ ಮಾತು ಕರಿತಿಲ್ವಲ್ಲ ನೀನು, ಬಾರ್ಲ ಊಟ ಮಾಡ್ಕೊಂಡು ಹೋಗು ಅಂತ. ನಮ್ಮನೆಲ್ಲ ಏನಾರ ಮಾಡಿದ್ರೆ ಎಲ್ಲಕ್ಕಿಂತ ಮುಂಚೆನೆ ಕರೆದ್ ಬರ್ತಿದ್ದೆ ಗೊತ್ತಾ? ನೀನಂತೂ ಹುಟ್ಟಿ ಇವನಿದ್ದಂಗ ನೀನು. ಇಲ್ಲ ಕಣಲ್ಲ, ಇಲ್ಲ ಕಣ, ನಿಂದ ಯಾಕ ಅತಿ ಆಯ್ತು ಕಣಲ್ಲ ಚಂದು. ನಾನು ಅವಾಗ್ಲಿಂದ ನಾನು ನೋಡ್ತಿದ್ದೀನಿ, ಯಾಕೆ ಹಿಂಗ್ ಆಡ್ಕೊಂತಿದ್ಯಲ್ಲ? ಅತಿ ಆಯ್ತು ಕಣಲ್ಲ ನಿಂದ ಯಾಕ? ಬೆಳ್ಳುಳ್ಳಿ ಇಸ್ಕೊಂಡಾದ್ಮೇಲೆ ಕರ್ಕೊಂಡು ಹೋಗ್ತಿದ್ದೆ. ಓಹೋ, ನೀನ್ ಅದಕ್ಕೆ ಮುಂಚೆನೇ ಹಿಂಗ್ ಹೇಳಿದ್ರೆ ನಾನೇನ್ ಮಾಡೋಣ ಅದಕ್ಕೆ? ಇವಾಗೇನು ಬಾ ಊಟ ಮಾಡ್ಕೊಂಡು ಹೋಗುವಂತೆ, ಅದಕ್ಕೇನಂತೆ ಬಾರೋ. ಇಲ್ಲ ಕಣಪ್ಪ ಸ್ವಾಮಿ, ನಾನಂತೂ ಬರಲ್ಲ. ನನ್ ಬದಲು ನೀನೇ ಇನ್ನೊಂದ್ಸಲಿ ಹಾಕೊಂಡು ಊಟ ಮಾಡ್ಕೋಬೇಕಾದ್ರೆ. ನನ್ನ ಮಗನೇ ಕರ್ಕೊಂಡು ಹೋಗೋದೇನ ಕರ್ಕೊಂಡು ಹೋಗ್ಬಿಟ್ಟು ಊಟ ಮಾಡ್ತಿದ್ರೆ ಮನ್ಸಲ್ಲೇ ಬೈಕಣ್ತೀಯ ನೀನು. ಈ ನನ್ನ ಮಗ ಯಾಕಾರ ಬನ್ನ ಏನ ಆತ್ಲಾಗಿ ನಾನೇ ತಿಂತಿದ್ದೆ ಮೀನು ಇನ್ನೊಂದು ಹೊತ್ತು ಈ ನನ್ನ ಮಗ ತಿಂತಿದ್ದಾನಂತ ಹೊಟ್ಟೆ ಕಿಚ್ಚಿಂದ ಅರ್ಧ ಬೈಕಣ್ತೀಯ ನೀನು. ಸರಿಲ್ಲ ನನ್ನ ಮಗ ನೀನು. ನನ್ನ ಬದಲು ನೀನೇ ಇನ್ನೊಂದ್ಸಲಿ ಹಾಕಿಸ್ಕೊಂಡು ಊಟ ಮಾಡ್ಕೊಂಬಿಡು, ಸರಿನಾ? ಆಯ್ತು ಬಿಡು, ಅದಕ್ಕೇನಂತೆ. ಇನ್ನೊಂದ್ಸಲಿ ಏನು, ಇನ್ನು ಎರಡ್ ಸಲ ಹಾಕಿಸ್ಕೊಂಡು ಊಟ ಮಾಡ್ತೀನಿ ಕಣ್ಲ, ನಿನ್ಗೇನಾಗ್ಬೇಕಾಯ್ತೆ? ಹೋಗಲ್ಲ. ತಗಳ ಪಾಪ, ತಗೊಂಡೋಗು ಬೇಗ. ಕರೆಂಟ್ ಗಿರೆಂಟ್ ಹೋದದು ಪಾಪ ನಿಮ್ಮಮ್ಮ ಖಾರಕ್ಕೆಲ್ಲ ರೆಡಿ ಮಾಡ್ಕೋಬೇಕೇನಾ? ತಗ, ಜಾಸ್ತಿ ಏನಿಲ್ಲ, ಇರೋದ್ರಲ್ಲೇ ಕೊಟ್ಟಿದ್ದೀನಂತ ಹೇಳು. ನಾನು ಮುಂದುವಾರ ಹೋಗಿ ತಗೊಂಬರ್ಬೇಕು. ಬೆಳ್ಳುಳ್ಳಿ ಎಲ್ಲ ಖಾಲಿ ಆಗ್ತಾ ಬಂದೈತೆ, ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಒಂದ್ಸಲಿ ತಗೊಂಬರ್ಬೇಕು. ಇರೋದ್ರಲ್ಲೇ ಕೊಟ್ಟು ಕಳಿಸ್ತಿದ್ದೀನಂತ ಹೇಳು. ನಿಮ್ಮ ಅಮ್ಮಯ್ಯ ಬೇಜಾರ್ ಮಾಡ್ಕೊಂಡವ್ರು ಮತ್ತೆ. ಹ್ಞೂ ಕೊಡತ್ತೆ ಇರ್ಲಿ, ಅಮ್ಮಯ್ಯ ಎರಡೇ ಎರಡು ಇಸ್ಕೊಂಬ ಸಾಕಂತ ಹೇಳಿತ್ತು ಅಜ್ಜಿ. ತಗೊಂಬ ಈಗ, ಎಷ್ಟಾಯ್ತು ಅಷ್ಟೇ ತಗೊಂಡೋಗ್ತೀನಿ.
ಹುಡ್ಗ ಏನಮ್ಮ ಇಷ್ಟೊತ್ತಾದ್ರೂ ಬರ್ಲಿಲ್ಲ, ಬೆಳ್ಳುಳ್ಳಿ ಇಸ್ಕೊಂಬರ್ತೀನಿ ಕಣಜ್ಜಿ ಅಂತ ಹೋದವನು. ನಾನೇ ಅತ್ಲಾಗ ಹೋಗಿ ಇಸ್ಕೊಂಬಂದಿದ್ರು ಆಗ್ತಿತ್ತು. ಇವನಿಗೆ ಯಾವ ಖಾರ ಕಳ್ಸ್ತೇನೋ ಏನೋ ಅತ್ಲಾಗಿ. ಇಷ್ಟೊತ್ತಿಗೆ ಖಾರ ಎಲ್ಲ ರೆಡಿ ಮಾಡ್ಕೊಂಡು ಅತ್ಲಾಗಿ ಮೀನೆಲ್ಲ ಬೇಯಿಸೆ ಅತ್ಲಾಗಿ ಊಟನೇ ಮಾಡ್ಬೋದಿತ್ತು. ಯಾರ್ ಸಿಕ್ಕಿರೋ ಏನೋ, ಆಟ ಆಡಕ್ಕೆ ಎಲ್ಲಿ ಕರ್ಕೊಂಡೋದ್ರು ಏನೋ ಅತ್ಲಾಗಿ. ಥೋ ಹೋಗತ್ಲಾಗಿ ಕಣತೆ ಅತ್ಲಾಗಿ. ನಾನೇ ಅತ್ಲಾಗ ಹೋಗಿ ಇಸ್ಕೊಂಬಂದಿದ್ರು ಆಗ್ತಿತ್ತು ಅತ್ಲಾಗಿ. ಅದೆಷ್ಟೊತ್ತಾಗ್ತಿತ್ತು, ಒಂದ್ 4 ಕೆಜಿ ಹೋಗಿ ಬಂದಿದ್ರು ಆಗ್ತಿತ್ತು. ಈ ಹುಡುಗ ಯಾರೋ ಇಲ್ಲ ಕಣತೆ, ಯಾರೋ ಆಟ ಆಡಕ್ಕೆ ಆ ಚಂದನ ಯಾರೋ ಕರೆದಾರೆ, ಅವ್ರ ಜೊತೆ ಹೋಗ್ಬಿಟ್ಟಿದಂ ಕಣತೆ ಇವನು. ನಾನೇ ಹೋಗತ್ಲಾಗಿ ಇಸ್ಕೊಂಬರ್ತೀನಿ ತಡಿ ಅತ್ಲಾಗಿ. ಯಾಕಂಡ್ ನೋಡನ್ ತಡಿಯಮ್ಮಣಿ, ಅದೆಂತದ ಪಿಶ್ ಕಬಾಬು ಏನೋ ಮಾಡ್ಕೊಡ್ತೀನಂತ ಬೇರೆ ಹೇಳಿದ್ಯಾ ನೋಡು. ಎಲ್ಲೂ ಹೋಗಲ್ಲ ತಡಿ, ಬರ್ತಾನ ಅವನು, ನನಗ್ ಗೊತ್ತು ಅವನು. ಮೀನ್ ಸಾರೋ ಕೋಳಿ ಸಾರೋ ಏನಾರು ಇದ್ರೆ ಜಾಸ್ತಿ ಆಟ ಆಡೋ ಕಡೆ ಗಮನ ಕೊಡಲ್ಲ ಅವನು, ಮನೇಲೇ ಇರ್ತಾನೆ. ತಡಿ ನೋಡೋಣ ಬರ್ತಾನೇನು. ಅದೇ ತಗಳಜಿ ಬೆಳ್ಳುಳ್ಳಿ ಇಸ್ಕೊಂಬಂದೆ. ಅತ್ತೆ ಮತ್ತೆ ನೇತ್ರತ್ತೆ ಒಂದ್ ಎರಡೆರಡು ಇದ್ದು ಇರೋದ್ರಲ್ಲೇ ಕೊಟ್ಟಿದ್ದೀನಿ ಕಡ್ಲ ಪಾಪ. ನಿಮ್ಮ ಅಜ್ಜಿ ಬೇಜಾರ್ ಮಾಡ್ಕೊಳೋರು, ನನ್ ತವಲು ಜಾಸ್ತಿ ಇರಲ್ಲ ಅಂತ ಒಂದ್ 3-4 ಕೊಟ್ ಕಳ್ಸೈತ್ ಕಣತೆ, ಸಾಕಾಗುತ್ತಾ? ಉಕ್ಕಣ್ ತಗೊಂಬರ್ಲ ಪಾಪ, ಅದೆಷ್ಟೊತ್ ಮಾಡ್ತೀಯ, ತಗೊಂಬ ಬಿರ್ನೆ ಸಾಕು. ಒಂದೆರಡು ಕೊಟ್ ಕಳಿಸ್ತಲ್ಲ, ಇಷ್ಟೊಂದ್ ಕೊಟ್ ಕಳಿಸ್ತೈತೆ ನಿಮ್ಮ ಅತ್ತೆ. ಅಲ್ಲ ಪಾಪ, ಯಾಕ ಇಷ್ಟೊಂದ್ ತಡ ಮಾಡ್ಕೊಂಬಂದೆ ನೀನು? ಬಿರ್ನೆ ಬಾರ್ಲ ಪಾಪ ಅಂತ ಬಡ್ಕೊಂಡಿದೀನಿ, ಆದ್ರೂ ನಾನು ಇಷ್ಟ ತಡ ಮಾಡ್ಕೊಂಡ ಬರೋದು. ಅಯ್ಯ ನಿನ್ನ ಇಷ್ಟೊತ್ತಿಗೆ ಮೀನಿನ ಸಾಂಬಾರಲ್ಲೇನೆ ಆರಾಮಾಗಿ ಬೇಯಿಸಿ ಆರಾಮಾಗಿ ಊಟ ಮಾಡ್ಬೋದಿತ್ತಲ್ಲೋ. ನಿನ್ನ ಕಾಯಕ್ಕಿಂತ ನಾವೇ ಹೋಗತ್ಲ ಕೆಲಸ ಮಾಡ್ಕೊಂಬಂದಿದ್ರು ಆಗ್ತಿತ್ತು ಕಡ್ಲೆ, ಇಸ್ಕೊಂಬಂದಿದ್ರೆ ಅತ್ಲಾಗಿ. ಏನ್ ಹುಡ್ಗ ಆಗ್ಯಾ ಏನ ಅತ್ಲಾಗಿ. ಆಯ್ ಸುಮ್ನಿರು, ಭಯಬೇಡ ನೀನು. ಬಿರ್ನೆ ಹೋಗಿ ತಗೊಂಬರಕ್ಕಂತ ನಾನು ಇತ್ಲಾಗಿಂದ ಹೋದ್ನ ಸ್ಪೀಡಾಗಿ. ಆ ಕಡೆಯಿಂದ ಬರ್ಬೇಕಾದ್ರೆ ಸುಸ್ತಾಗೋಯ್ತು ಕಣಮ್ಮ, ಅದಕ್ಕೆ ನಿಧಾನಕ್ಕೆ ಬಂದೆ ಕಣಮ್ಮ ನಡ್ಕೊಂಡು. ಸಖತ್ ಸುಸ್ತಾಯ್ತು ಅದಕ್ಕೆ. ಭಯಬೇಡ ತಡಿ. ಅತ್ತೆ ಬೇರೆ ಅಡ್ಗೆ ಏನೇನೋ ಮಾಡ್ತಿದ್ರು, ಅವ್ರು ಒಂಚೂರು ಕೊಡೋದ್ ಲೇಟ್ ಮಾಡಿರೋ ಅಷ್ಟೇನೇನೆ. ಅಷ್ಟೊತ್ತಿಗೆ ನಾನು ಚಂದತ ಮಾತಾಡ್ಕೊಂಡು ನಿಂತಿದ್ದೆ, ತಗೊಂಬರ ಅಷ್ಟೊತ್ತಿಗೆ ಒತ್ತಾಯ್ತು. ತಗ ಇವಾಗ ಏನು ಬೈಬೇಡ. ಅಜೆ ಮತ್ತೆ ತಾತ ಎಲ್ಲೋಯ್ತಜ್ಜಿ? ಇದಾಕ್ಲ ಪಾಪ ತಾತನ್ ಕೇಳ್ತಿದ್ಯಾ? ತಾತ ಹಾಲ್ ಕರಿತಿರ್ಬೇಕಣ, ಇನ್ನೇನು ಡೈರಿಗೆ ಹಾಲ್ ಹಾಕ್ ಬರಕ್ ಒತ್ತಾಯ್ತು ಬೇರೆ ನೋಡು. ಹಾಲ್ ಕರಿತಿರ್ಬೇಕು. ಏನಿಲ್ ಕಣಜಿ, ಮತ್ತೆ ತಾತನ ಹತ್ರ ಒಂದ್ 20 ರೂಪಾಯಿ ದುಡ್ಡು ಇಸ್ಕೊಂಡು ಚರ್ಮುರಿ ಬೋಂಡ ತಗೊಂಬರೋಣಂತ ಕಣಜಿ, ಹೊಟ್ಟೆ ಹಸ್ದಂಗ ಆಗ್ತೈತೆ. ತಾವ ದುಡ್ಡಿದ್ರೆ ತಗೊಂಬರಜಿ, ಇಬ್ರಾಳನ್ನು ತಿನ್ನೋಣ. ತಗೊಂಬರ್ತೀನಿ ಒಂದ್ 20 ರೂಪಾಯಿಂದು, 10 ರೂಪಾಯಿನ ಚರ್ಮುರಿ 10 ರೂಪಾಯಿನ ಬೋಂಡ ಹಾಕಿಸ್ಕೊಂಬರ್ತೀನಿ. ಯಾರಿಗೂ ಕೊಡೋದು ಬೇಡ, ನಾನು ನೀನು ಇಬ್ರಾಳ ನೀನು ತಿನ್ನೋಣ. ಏನಜ್ಜಿ ಕೊಡ್ತೀಯಾ 20 ರೂಪಾಯಿ? ಕಣಪ್ಪ ಸ್ವಾಮಿ, ನಂತ 1 ರೂಪಾಯಿನೂ ಒಂದು ಪೈಸೆನೂ ಇಲ್ಲ, ಬೇಡ ಕಣ ಸುಮ್ನಿರು. ಇವತ್ತು ಚರ್ಮುರಿ ಬೋಂಡ ಏನು ತಗೊಂಬರ್ಬೇಡ, ಸುಮ್ನಿರ್ಲ ಪಾಪ. ಯಾಕೆ ಗೊತ್ತೇನು, ಆ ಎಣ್ಣೆವು ಅವು ಇವು ತಿನ್ಬಿಟ್ರೆ ಹೊಟ್ಟೆ ಎಲ್ಲ ತುಂಬಿಡಂಗಾಗುತ್ ಕಣೋ, ಬೇಡ ಸುಮ್ನಿರು. ಹೊಟ್ಟೆ ತುಂಬಿಟ್ರೆ ಮೀನಿನ ಊಟ ಮಾಡಲ್ಲ ನೋಡು. ನಿಮ್ಮಮ್ಮಯ್ಯ ಏನ ಕಬಾಬ್ ಬೇರೆ ಮಾಡ್ತೀನಂತ ಹೇಳ್ತೈತೆ, ಅದು ಒಂದೇ ಸಲ ಊಟ ಮಾಡುವಂತೆ, ಇನ್ನೇನ್ ಆಗೋಗ್ಬಿಡುತ್ತೆ ಬೇಗ. ಮುದ್ದೆ ಗಿದ್ದೆ ಎಲ್ಲ ರೆಡಿ ಮಾಡೈತಿ ನಿಮ್ಮಮ್ಮಯ್ಯ, ಒಂದೇ ಸಲ ಊಟ ಮಾಡುವಂತೆ, ಸುಮ್ನಿರ್ಲ ಪಾಪ, ಇವಾಗ ಏನು ಬೇಡ. ಬೇಕಾದ್ರೆ ಒಂದ್ 20 ರೂಪಾಯಿ ಕೊಡ್ತೀನಿ, ನಾಳೆ ಸಂಜೆ ಕಡೆಯಿಂದ ಬೇಕಾದ್ರೆ ಹೋಗಿ ತಗೊಂಬಂದ್ ತಿನ್ನುವಂತೆ, ಇವಾಗ ಬೇಡ ಕಣ್ ಸುಮ್ನಿರ್ಲ ಪಾಪ. ಸರಿ ಕಣಜಿ ಆಯ್ತು, ಮೀನ್ ತಿನ್ನೋಣ ಕಣಜಿ, ಚೆನ್ನಾಗಿರುತ್ತೆ. ಅಜಯ್ ಅಜಯ್ ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ, ನಾಳೆ ಮರಿಬಾರದು ನೀನು. ನಾಳೆ 20 ರೂಪಾಯಿ ನನಗೆ ಕೊಡ್ಬೇಕು ಕಣಜಿ, ಪ್ಲೀಸ್ ಕಣಜಿ. ಹ್ಞೂ ಹ್ಞೂ ಕೊಡ್ತೀನಿ ಕಣ್, ಹೋಗ್ಲಾ ಪಾಪ.
ಹೋಗ್ಬಿಟ್ಟು ಬೇಗ ಅಲ್ಲೇ ಒತ್ತಾಗ್ತಾ ಬಂದೈತೆ, ಹೋಗು. ದೇವ್ರ ಪೂಜೆ ಮಾಡ್ಬಿಟ್ಟು ಮಕ ತಕೊಂಡು ದೇವ್ರ ಪೂಜೆ ಮಾಡಿ ಓದೋದು ಬರೆಯೋದು ಅದೇನ್ ಮಾಡ್ಕೊ ಹೋಗ್ಲ ಪಾಪ, ಬಿರ್ನೆ ಒತ್ತಾಯ್ತು. ಏ ಹ್ಞೂ ಕಣಜಿ, ನಾನು ಇನ್ನೂ ಹೋಮ್ ವರ್ಕ್ ಮಾಡಿಲ್ಲ ಕಣಜಿ, ಹೆಂಗ ನೆನಪು ಮಾಡ್ದೆ, thanks ಕಣಜಿ. ಹೋಗ್ಬಿಟ್ಟು ನಾನು ದೇವ್ರ ಪೂಜೆ ಮಾಡ್ಬಿಟ್ಟು ಬೇಗ ಹೋಮ್ ವರ್ಕ್ ಬರ್ಕೊಂಡ್ ಬಂದ್ಬಿಡ್ತೀನಿ ಕಣಜಿ. ಅಷ್ಟರಲ್ಲಿ ಊಟ ಎಲ್ಲ ರೆಡಿ ಆಗಿದ್ರೆ ಬರ್ತಾ ಬರ್ತಾ ಊಟ ಮಾಡ್ತೀನಿ ಕಣಜಿ, ಸರಿನಾ? ಅಮ್ಮ ಹಿಂಗೆ ಫಿಶ್ ಕಬಾಬು ನನ್ಗೆ ಇನ್ನೂ ಒಂದೆರಡು ಜಾಸ್ತಿ ಉಳಿಸಿರ್ಬೇಕಂತ ಹೇಳು, ಮತ್ತೆ ಮರಿಬೇಡ, ಸರಿನಾ? ಸರಿ ಕಣ, ಆಯ್ತು ಹೋಗಪ್ಪ. ನೀನ್ ತಿಂದಲೆ ಇನ್ ಯಾರ್ಲ ಪಾಪ ತಿನ್ನೋರಿದ್ದಾರೆ, ನಿನ್ಗೋಸ್ಕರ ಅಲ್ವೇನ ಮಾಡ್ತಿರೋದು, ಹೋಗು.
ಯಾಕೆ ಹಂಗ್ ಕುಂತೀಯೋ? ಟಿವಿ ಗಿವಿ ಹಾಕೊಂಡು ನೋಡೋದಲ್ವೇನೆ? ಎತ್ಲಾಗೋದ ಹುಡ್ಗ?
ಏ ಹುಡ್ಗ ದೇವ್ರ ಪೂಜೆ ಮಾಡಿ ಏನೋ ಹೋಮ್ ವರ್ಕ್ ಐತೆ ಬರ್ಕೊಂತೀನಂತ ಹೋದ ಕಣಜ. ನೀನೇನ್ ಇಷ್ಟ ಬೇಗ ಬಂದ್ಬಿಟ್ಟಿದ್ಯಾ? ನಾಲ್ಕು ಬಂದ ಅಲ್ಲೇ?
ಕಣೆ, ಜನ ಯಾರು ಇರಲ್ಲ, ಏನು ಕೆಲಸ ಬೇರೆ ಇರಲ್ಲ ನೋಡು. ಬೇಗ ಹಾಲು ಕರ್ಕೊಂಡು ಹೋಗತ್ಲಾಗಿ ಹಾಲಾಕ್ ಬಂದೆ ಕಣೆ, ಇನ್ನೇನ್ ಮಾಡೋಣ ಅಂತ.
ಸರಿ ಕೂತ್ಕೊಳ್ಳಜ, ಇನ್ನೇನ್ ಮಾಡೋಣತ್ಲಾಗಿ. ಅಲ್ಲೇ ಒತ್ತಾಗ್ತಾ ಬೇರೆ ಬಂದೈತೆ, ಹೊಟ್ಟೆ ಹಸಿತೈತೆ, ಮಧ್ಯಾಹ್ನ ಬೇರೆ ಊಟ ಮಾಡಿಲ್ಲ ಏನಿಲ್ಲ, ಅತ್ಲಾಗೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣಂತೆ ಕೂತ್ಕ ಅತ್ಲಾಗಿ. ಟೀಗಿ ಇನ್ನೇನ್ ಏನ್ ಕುಡಿಯಕ್ ಹೋಗ್ತೀಯ ಇವಾಗ? ಟೀ ಬೇಡ ಏನು ಬೇಡ, ಊಟ ಸೇರಲ್ಲ, ಟೀ ಕುಡಿದ್ಬಿಟ್ರೆ ಹೊಟ್ಟೆ ತುಂಬಾ ಊಟ ಮಾಡೋಣಂತೆ. ಅತ್ಲಾಗ ಆಗಿದ್ರೆ ಅತ್ಲಾಗಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣಂತೆ. ತಡಿ ಅತ್ಲಾಗಿ ಆ ಹುಡುಗಿ ಹತ್ರ ಕೇಳ್ಕೊಂಬರ್ತೀನಿ ಅತ್ಲಾಗ ಆಗೈತೇನಂತ. ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ. ಯಾಕತ್ತೆ, ಯಾಕೆ ಏನಾಯ್ತು ಹಿಂಗ್ ಕೂತ್ಕೊಳ್ತಿದ್ದೀರಾ? ಹಾ, ಟೀ ಏನಾರ ಇಟ್ಕೊಡೋಣ? ಇಲ್ಲ ಕಣಮ್ಮಣಿ, ಟೀ ಎಲ್ಲ ಬೇಡ ಇವಾಗ. ಅಡ್ಗೆ ಮಾಡಿ ಆಗಿದ್ರೆ ಅತ್ಲಾಗೆ ಒಟ್ಟಿಗೆ ಊಟ ಮಾಡೋಣ ಆಯ್ತೇನಮ್ಮ? ಅಡ್ಗೆ ಮಾಡಿ ಆಯ್ತಾ, ರೆಡಿ ಆಯ್ತಾ ಮೀನ್ ಸಾಂಬಾರೆಲ್ಲ ಮಾಡಿ? ಮತ್ತೆ ಅಡ್ಗೆ ಎಲ್ಲ ರೆಡಿ ಆಗಲೇ ಅರ್ಧ ಗಂಟೆ ಆಯ್ತು, ಎಲ್ಲ ರೆಡಿ ಮಾಡಿ ಆಗೈತೆ. ಇನ್ನೇನಂತ ಸುಮ್ಮನೆ ಕುಂತಿದ್ದೆ ಅಷ್ಟೇನೆ, ಎಲ್ಲ ಆಗಿತ್ತು. ಅತ್ಲಾಗ ಒಟ್ಟಿಗೆ ಊಟ ಮಾಡೋಣೇನಂತೆ ಅತ್ಲಾಗಿ. ಇನ್ನೇನು ಎಲ್ಲ ಕೆಲಸ ಮುಗ್ದೈತೆ ಅತ್ಲಾಗಿ, ಎಲ್ಲ ನಾನು ತಗೊಂಬರ್ತೀನಿ ಅತ್ಲಾಗಿ. ಇಲ್ಲೇ ಒಟ್ಟಿಗೆ ಕುತ್ಕೊಂಡು ಅತ್ಲಾಗ ಊಟ ಮಾಡೋಣ ಎಲ್ಲಾರು. ಸರಿ ಕಣ್ ಹೋಗಮ್ಮಣಿ ಅತ್ಲಾಗಿ, ಮಧ್ಯಾಹ್ನ ಬೇರೆ ಊಟ ಮಾಡಿಲ್ಲ ಏನಿಲ್ಲ, 8 ಗಂಟೆ ಹತ್ರ ಆಗ್ತಾ ಬೇರೆ ಬಂದೈತೆ, ಹೋಗತ್ಲಾಗಿ ಊಟ ಮಾಡೋಣ ಅತ್ಲಾಗಿ, ಇನ್ನೇನ್ ಮಾಡೋಣ.
ಅಲ್ಲ ಕಣೆ, ಬಿರ್ನೆ ಊಟ ಮಾಡಿದ್ರೆ ಬೆಳಿಗ್ಗೆ ಬೇಗ ಹೊಟ್ಟೆ ಹಸಿ ಇತ್ತು ಕಣೆ. ಇನ್ನೊಂದು ಅರ್ಧ ಗಂಟೆ ಲೇಟ್ ಆಗಾರ ತಡ ಮಾಡ್ಕೊಂಡೆ ಊಟ ಮಾಡೋಣಂತೆ ತಡಿಯತ್ಲಾಗಿ.
ಅಂಜ, ನಿನಗೆ ಬೇಕಂದ್ರೆ ಬೇಕಾರೆ ನೀನ್ ಬೇಕಾದ್ರೆ 10 ಗಂಟೆಗೆ ಊಟ ಮಾಡು, ನನಗೆ ಹೊಟ್ಟೆ ಹಸಿತೈತೆ, ಮಧ್ಯಾಹ್ನ ಬೇರೆ ಊಟ ಮಾಡಿಲ್ಲ ಏನಿಲ್ಲ ಅಂತ ನಾನು ಹೇಳ್ತಿದ್ದೀನಿ. ನೀನ್ ನೋಡಿ ಹೆಂಗ್ ಮಾತಾಡ್ತಿದ್ಯಾ ನೀನು.
ಕಣ ಆಯ್ತು ಹೋಗಮ್ಮ ನೀ ಸರೋಜಮ್ಮ. ಅಯ್ಯ, ನಿಮ್ಮ ಅತ್ತೆ ಯಾರ ಮಾತು ಕೇಳ್ತಾಳೆ, ಹೋಗು, ನಿಮ್ಮ ಅತ್ತೆ ಹೇಳ್ದಂಗೆ ನಡಿಬೇಕು, ಇನ್ನೇನು ಮಾಡೋಕ್ಕಾಗುತ್ತೆ. ಹೋಗಮ್ಮ, ಎಲ್ಲ ಇವೆಲ್ಲ ತಗೊಂಬ ಹೋಗು, ಇಲ್ಲೇ ಕುಟ್ಕೊಂಡು ಊಟ ಮಾಡಿದ್ರೆ ಆಗುತ್ತಲ್ಲ ಒಂದೇ ಸಲ.
ಹುಡುಗ ಏನ್ ಮಾಡ್ತಿದ್ದಾನೆ ಏನೋ, ಇನ್ನೂ ಓದ್ಕೊಳ್ಳೋದು ಆಗೈತೋ ಆಗಿಲ್ವೋ? ಪಾಪ ಸುನಿಲ, ಪಾಪಾಲೇ ಬಾರ, ಆಯ್ತೇನೋ ಓದ್ಕೊಳ್ಳೋದು ಆಯ್ತೇನು, ಬಾರೋ ಊಟ ಮಾಡಮ್ ಬಾರೋ, ಒತ್ತಾಯ್ತು. ಯಾಕಜ್ಜಿ ಹಿಂಗ್ ಕೂತ್ಕೊಳ್ತಿದ್ಯಾ? ನಾನು ಹೋಮ್ವರ್ಕ್ ಬರ್ಕೊಂತಿದ್ದೆ ಕಣಜ್ಜಿ. ಸರಿ ಸರಿ ಆಯ್ತು, ಹೋಮ್ವರ್ಕ್ ಎಲ್ಲ ಬರ್ಕೊಂಡ್ ಆಯ್ತಿಲ್ಲ ಪಾಪ. ಆಗಿದ್ರೆ ಅತ್ಲಾಗಿ ನಿಮ್ಮ ಅಮ್ಮಯ್ಯ ಊಟ ಎಲ್ಲ ಬಡಿಸ್ತೀನಂತ ಹೇಳ್ತಿದಾರೆ, ಬಾ ಕೂತ್ಕೋ ಬಾ, ಊಟ ಮಾಡೋಣ ಅತ್ಲಾಗಿ. ಕಣಜಿ ಹ್ಞೂ ಕಣಜಿ ಆಯ್ತು, ಹೋಮ್ವರ್ಕ್ ಎಲ್ಲ ಬರ್ಕೊಂಡ್ ಆಯ್ತು, ಸುಮ್ನೆ ಕುಂತಿದ್ದೆ ಕಣಜಿ ನಾನು. ಅದೇ ಕಬಾಬ್ ಮಾಡೈತೆ ಅಮ್ಮಯ್ಯ, ವಾಸನೆ ಇಲ್ಲಿವರೆಗೂ ಬರ್ತೈತಲ್ಲ ಜಿ, ನನ್ಗಂತೂ ಬಾಯಲ್ಲಿ ಹಂಗೆ ನೀರ್ ಬರ್ತೈತೆ. ಅಮ್ ಅಮ್ ಅಮ್.
ಹಾಕೊಂಡ್ಲ ಪಾಪ, ಹೋಮ್ವರ್ಕ್ ಬರ್ತಿದ್ದ ಒಳಗಡೆ ಕುಟ್ಕೊಂಡು ರೂಮ್ ಒಳಗಡೆ ಗೇಮ್ ಆಡ್ತಿದ್ದ ಮೊಬೈಲ್ ಇಟ್ಕೊಂಡು. ಕರೆಕ್ಟಾಗಿ ಹೇಳ ಪಾಪ ನೀನು. ಹಾ
ಏಯ್ ಇಲ್ಲ ಕಣತಾತ, ಕೇಳ್ಬೇಕಾದ್ರೆ ಅಜ್ಜಿಗೆ ನಾನು ಹೋಮ್ವರ್ಕ್ ಬರ್ಕಣ್ತಿದ್ದೆ. ಈ ತಾತ ಯಾವಾಗ್ಲೂ ಬರೀ ಅನುಮಾನ ನೆನಪಡ್ತಿರೋದ್ ಕಣಜ್ಜಿ ನನ್ ಮೇಲಂತೂ. ಹುಟ್ಟು ಹೊಟ್ಟೆ ಕಿಸ್ತಾತ. ಸುಮ್ ಸುಮ್ನೆ ಅಮ್ಮನ್ ಕೈಲಿ ಇವಾಗ ಊಟ ಮಾಡ್ಬೇಕಾದ್ರೆ ಬೈಸೋದಕ್ಕೆ ಹಿಂಗ್ ಹೇಳ್ತೈತೆ. ಹೋಗ್ತಾತ ಸುಮ್ನೆ. ನೋಡಿ, ನಾ ಯಾವತ್ತಾದ್ರೂ ನೀನ್ ಹೇಳಿದ ಕೆಲಸ ಏನಾದ್ರು ಮಾಡ್ತೀನಿ ನೋಡ್ ನಾನು.
ಕಣಪ್ಪ, ನೀನೇನು ನನಗೆ ಕೆಲಸ ಏನು ಮಾಡ್ಕೊಡ್ಬೇಡ, ನಿನ್ನೆ ನೋಡ್ಕ ನೀನು ಕರೆಕ್ಟಾಗಿ ಓದ್ಕೊಳೋದು ಬರ್ಕೊಳೋದು ಫಸ್ಟ್ ಮಾಡು, ಆಮೇಲೆ ಬೇಕಾದ್ರೆ ನನಗೆ ಅದೇನ್ ಕೆಲಸ ಮಾಡ್ಕೊಡು ಅಂತೆ ನೀನು.
ಅಜ್ಜಿ ನೋಡಜ್ಜಿ, ಈ ತಾತ ನೋಡ್ದ, ನಾನ್ ಕೆಲ್ಸ ಎಲ್ಲ ಮಾಡಿ ಮೀನೆಲ್ಲ ತೊಳ್ಸಿ ಎಲ್ಲ ಮಾಡಿದ್ರು ನೋಡಿ ತಾತ ಹೆಂಗ್ ಹೇಳ್ತೈತೆ. ಇವಾಗೆಲ್ಲ ಏನು ಕೆಲ್ಸ ಎಲ್ಲ ಮಾಡಂಗಿಲ್ವಲ್ಲ, ಅದಕ್ಕೆ ಕೆಲ್ಸ ಮಾಡ್ಬೇಕಾದ್ರೆ ಮಾತ್ರ ಬಾರ್ಲ ಪಾಪ ಬಾರ್ಲ ಪಾಪ ಅಂತ ಉಪಾಯದಿಂದ ಕರೆಯೋದು. ಕೆಲ್ಸ ಮಾಡಾದ್ಮೇಲೆ ನೋಡಜ್ಜಿ ಹಿಂಗ್ ಬೈಯೋದು ಈ ತಾತ ನೋಡಿ ಹೆಂಗ್ ಹೇಳುತ್ತೆ. ಆ ಸುಮ್ನಿರ ಜಾತ್ಲಾಗ ಆ ಹುಡ್ಗಂಗ್ ಯಾಕೆ ಹಿಂಗ್ ಒಳೈ ಕಣ್ತೀಯೋ? ಆ ಹುಡ್ಗ ಆಡೋದಕ್ಕೂ ನೀನ್ ಬೈತಿರೋದಕ್ಕೂ ಇಬ್ರಾಳ್ಗೂ ಸರಿಯಾಗ್ಬಿಟ್ಟೈತತ್ಲಾಗಿ.
ಕುತ್ಕೊಳ್ಳ ಪಾಪ, ಊಟ ಮಾಡೋಣ. ಇನ್ನೇನು ಊಟ ಮಾಡೋಣಂತೆ ಕುತ್ಕ. ನೀನು ಊಟ ಮಾಡ್ತೀಯಾ ಏನ್ ತರಕಾರಿ ಸಾಂಬಾರಿಂದ ಊಟ ಮಾಡ್ತೀಯಾ?
ಏ ನೀನೇ ತರಕಾರಿ ಸಾಂಬಾರಿಂದ ಊಟ ಮಾಡು, ನಾನ್ ತರಕಾರಿ ಗೀರ್ಕಾರಿ ಸಾಂಬಾರಿಂದ ಊಟ ಮಾಡಲ್ಲ. ಮೀನಿನ ಸಾಂಬಾರಿಂದ ಊಟ ಮಾಡ್ತೀನಿ. ಅಜಯ್, ನಾನ್ ನಿನ್ ಪಕ್ಕದಲ್ಲಿ ಕೂತ್ಕೊಂತೀನಿ ಕಣಜಿ, ಈ ತಾತನ ಹತ್ರ ಹೋಗಿ ಕೂತ್ಕೊಳಲ್ಲ ಕಣಜಿ. ಈ ತಾತ ಯಾವಾಗ್ಲೂ ಬೈತಿರುತ್ತೆ. ಅಮ್ಮ, ಸಾರ್ ಮಾತ್ರ ಸಖತ್ತಾಗೈತ್ ಕಣಮ್ಮ. ಸೂಪರ್ ಆಗೈತ್ ಅಲ್ವೇನಜ್ಜಿ? ಕಣಮ್ಮ ಸರೋಜಮ್ಮ, ಸಾಂಬಾರ್ ಮಾತ್ರ ಬಹಳ ಚೆನ್ನಾಗೈತ್ ಕಣಮ್ಮ. ಅಮ್ಮ, ಆದ್ರೆ ಈ ಮುದ್ದೆ ಊಟ ಮಾಡಲ್ಲ ನಾನು, ಮುದ್ದೆ ಎತ್ಕಣಮ್ಮ, ನಾನು ಮುದ್ದೆ ತಿನ್ನಲ್ಲ. ಇಲ್ಲ ಪಾಪ, ಒಂಚೂರು ಮುದ್ದೆ ಊಟ ಮಾಡ್ಬೇಕು. ಬೆಳಗ್ಗೆಯಿಂದ ಬರೀ ತಿಂಡಿ ಅದು ಇದು ತಿಂತಿರ್ತೀಯ, ಒಂಚೂರಾದ್ರೂ ಮುದ್ದೆ ಊಟ ಮಾಡ್ಬೇಕು. ತಿನ್ಲ ಪಾಪ, ಸುಮ್ನೆ ಒಂದ್ ಅರ್ಧನಾದ್ರೂ ತಿನ್ನು. ಜೇ, ನನಗೆ ಮುದ್ದೆ ತಿನ್ನಕ್ಕಾಗಲ್ಲ ಕಣಜಿ, ನಾನು ಕಬಾಬ್ ತಿಂತೀನಿ ಕಣಜಿ, ಪ್ಲೀಸ್ ಕಣಜಿ.
ಮೇಲೇನೆ ಆಸೆ ನೋಡಿ ಹುಡುಗಂಗೆ, ಹೊಟ್ಟೆ ತುಂಬಾ ಮುದ್ದೆ ಊಟ ಮಾಡೋಣ ಅನ್ನಂಗಿಲ್ಲ. ಅಲ್ಲ ಕಣ್ಲ ಪಾಪ, ಮುದ್ದೆ ಊಟ ಮಾಡ್ಬೇಕಣೋ, ತೋಳಿಗ್ ಬಲ, ನಮ್ಮ ಆರೋಗ್ಯಕ್ಕೆ ತಂಪು ಕಣ್ಲ ಪಾಪ, ಶಕ್ತಿ ಬರುತ್ತೆ. ನೀನ್ ಮುದ್ದೆ ಊಟ ಮಾಡಿಲ್ಲ ಅಂದ್ರೆ ಅದ್ ಎತ್ಲಾಗಿಂದ ಬರುತ್ತೆ ನಿನಗ್ ಶಕ್ತಿ?
ಊಟ ಮಾಡ್ಲಿಲ್ವಾ? ಅರ್ಧ ಮುದ್ದೆ ಅಂದೈತೆ ಈ ಅಜ್ಜಿ, ಅರ್ಧ ಮುದ್ದೆ ಊಟ ಮಾಡ್ತೀನಿ ಅಷ್ಟೇನೆ ನಾನು. ಅರ್ಧ ತಕ್ಕಳ್ರಿ ಅಜ್ಜಿ, ಅರ್ಧ ತಕ್ಕಣ ಕೇಳಜ್ಜಿ ಅಮ್ಮಂಗೆ, ನಾನು ಅರ್ಧ ತಿಂತೀನಿ ಅಷ್ಟೇನೆ ಮುದ್ದೆ. ಸರಿ ಆಯ್ತು, ನಿನ್ಗೆ ಎಷ್ಟಾಗುತ್ತೋ ಅಷ್ಟು ಊಟ ಮಾಡ್ಬಿಟ್ಟು ಅದರಲ್ಲೇ ಬಿಡ್ಲ ಪಾಪ, ನಾನು ಆಮೇಲೆ ತಿಂತೀನಿ. ಅದ್ ಯಾಕೆ ಹಿಂಗ ಅಯ್ಯೋ ಅನ್ನಿಸ್ತಿದ್ಯಾ ಅತ್ಲಾಗಿ? ಊಟ ಮಾಡ್ಬೇಕಾದ್ರೆ ಒಂದ್ ಗಳಿಗೆ ಸಮಾಧಾನದಿಂದ ಊಟ ಮಾಡಲ್ಲ ಅನ್ನಂಗಿಲ್ಲ ನೀನು. ಕಣಮ್ಮಮ್ಮ, ಸಾಂಬಾರ್ ಚೆನ್ನಾಗೈತಾ? ಚೆನ್ನಾಗೈತಾ? ಏನಾದ್ರು ಉಪ್ಪು ಹುಳಿ ಏನಾದ್ರು ಕಡಿಮೆ ಆಗೈತಮ್ಮಮ್ಮ? ಏನಾದ್ರು ಹಾಕ್ಬೇಕಿತ್ತೆ ನೋಡು.
ಇಲ್ಲ ಕಣಮ್ಮ, ಎಲ್ಲವೂ ಬಹಳ ಚೆನ್ನಾಗಿದಾವೆ, ಅಮೃತ ಆಗಂಗ ಆಗೈತೆ, ಸಾಂಬಾರ್ ಮಾತ್ರ ಚೆನ್ನಾಗೈತೆ. ನೀನ್ ಓದ್ಲಾ ಕೂತ್ಕೊಂಡು ಊಟ ಮಾಡತ್ಲಾಗಿ, ಒಟ್ಟಿಗೆ ಊಟ ಮಾಡೋಣತ್ಲಾಗಿ.
ನೋಡಿದ್ರೇಂದ್ರಪ್ಪ, ಈ ಕತೆ ಇಷ್ಟ ಆಯ್ತ್ರ ನಿಮ್ಗೆ? ಇಂಥ ಕತೆಗಳು ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಹಂಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಕೆಲವೊಬ್ರು ಕಮೆಂಟ್ ಮಾಡ್ತೀರಾ, ತುಂಬಾ ಖುಷಿ ಆಗುತ್ತೆ ಕಣ್ರಪ್ಪ. ನಿಮ್ಮ ಕಮೆಂಟ್ಗಳೆಲ್ಲ ಓದ್ಬಿಟ್ಟು ನನಗೂ ತುಂಬಾ ಖುಷಿ ಆಗುತ್ತೆ. ಹಂಗೆ ನನಗೆ ಇನ್ನೂ ವಿಡಿಯೋಸ್ಗಳೆಲ್ಲ ಮಾಡ್ಬೇಕಂತ ಇನ್ನೂ ಉರಿದುಂಬಿಸ್ದಂಗೆ ಆಗುತ್ತೆ ನನಗೆ, ಆಯ್ತಾ? ಪ್ರೇರೇಪಣೆ ಆಗಂಗಾಗುತ್ತೆ. ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ನಮ್ಗೆಲ್ಲ ಸಪೋರ್ಟ್ ಮಾಡ್ತಿದ್ರು ಎಲ್ಲಾರ್ಗೂ ಕೂಡ ನಮ್ಮ ಸುನಿಲ್ನ ಪರವಾಗಿ, ನಮ್ಮ ರಂಗಜ್ಜನ ಪರವಾಗಿ, ನಮ್ಮ ಸರೋಜಮ್ಮನ ಪರವಾಗಿ, ನನ್ನ ಪರವಾಗಿ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ. ಯಾರ್ಯಾರು ಎಲ್ಲ ವೀಕ್ಷಣೆ ಮಾಡ್ತಿದ್ರೋ ಎಲ್ಲರಿಗೂ ಕೂಡ ತುಂಬಾ ಅಂದ್ರೆ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.